ನೋಡಿ, ಇದೇ ಹಿರೇಗುಂಡಗಲ್ ಗ್ರಾಮ. ತುಂಬ ಇತಿಹಾಸವುಳ್ಳಂಥ ಹಿರೇಗುಂಡಗಲ್. ತಂದೆಯವರು
ಹ್ಞೂ
ತಂದೆಯವ್ರ ಆರೋಗ್ಯನೇ ಸರ್ ಈಗ?
ಹ್ಞೂ ಈಗ ಪರವಾಗಿಲ್ಲ, ಅದೇ ಮಾಮೂಲಿ.
ಇದೇ ಹಿರೇಗುಂಡಗಲ್ನ ಲಕ್ಷ್ಮೀ ದೇವಸ್ಥಾನ.
ಗೊರವನಹಳ್ಳಿ ಮೂಲ ದೇವರು ಅಂತ ಹೇಳಿ.
ಗೊರವನಹಳ್ಳಿ ಇದೆಯಲ್ಲ, ಅದರ ಮೂಲ ದೇವರತ್ತಿದ್ದು. ತುಮಕೂರಿನಿಂದ ಆರು ಕಿಲೋಮೀಟ್ರು ಡಿಸ್ಟೆನ್ಸ್ ಆಗುತ್ತೆ ಈ ದೇವಾಲಯ. ತುಂಬ ವಿಶೇಷವಾಗಿದೆ.
ಇನ್ನೂ ಒಂದು ನಾಲ್ಕು ದಿವಸ ಇದೆ, ಶನಿವಾರದವರೆಗೂ ಇದೆ ಹೋಮ.
ಓ, ಶನಿವಾರದೊಳಗೂ ಇದೆ.
ಹ್ಞೂ, ಶನಿವಾರ ದೊಡ್ಡ ಕಾರ್ಯಕ್ರಮ ಇದೆ, ಹಬ್ಬ ಹಬ್ಬದ ಪ್ರಯುಕ್ತ.
ಹಾಂ ಸರ್.
ಮೂವತ್ತು ವೀರಗಲ್ಲಿನ ಶಾ ಜಾಸ್ತಿ ಇದೆ, ಶಾಸನ ಇದೆ.
ಹಾಂ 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 ಸರ್.
ಮತ್ತು ಇದು.
ಮತ್ತು ಇಲ್ಲೇ ಒಂದು ಶಾಸನ ಇದೆ ನೋಡಿ, ಗಂಗರ ಕಾಲದ ಶಾಸನ. ಇನ್ನು ಕಾರ್ಯಕ್ರಮ ಎಲ್ಲ ಹಬ್ಬದ ದಿವಸ ತನಕ ಐತೆ ಸರ್?
ಹ್ಞೂ, ಹಬ್ಬದ ತಕ್ಕನ ಇದೆ.
ಹಾಂ.
ಹೆಸರು ಗೊತ್ತಾಗ್ಲಿಲ್ಲ.
ಶಶಿ ಅಂತ ಅಮ್ಮ,
ಶಶಿಕುಮಾರ್ ಅಂತ ಇವರು ಗೂಳೂರು ಸ್ವಂತ.
ಗೂಳೂರು ಸ್ವಂತ.
ಹಾಂ ಹಾಂ ಹಾಂ.
ಮುಂದೆ ದೇವರ ಗರ್ಭಗುಡಿ ಇದೆಯಲ್ಲ, ಗರ್ಭಗುಡಿ ತಕ್ಕನೂ ಇದು ನೋಡಿ, ಗರ್ಭಗುಡಿ ಕಾಣ್ತಾನೆ ಇಲ್ಲ, ಅಷ್ಟು ಆಲದ ಮರ ಆವರಿಸ್ಕೊಂಡಿದೆ.
ಓಂ ನಮಸ್ತೆ ಮಾ ಗರುಡಾರೂಢ ಶೂಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಗರುಡ ಮಹಾಲಕ್ಷ್ಮಿ ಪ್ರಚೋದಯಾತ್. ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿ ಭೋಗವೈಭವ ಸಂದಾತ್ರಿ ಭಕ್ತಾನುಗ್ರಹಕಾರಿಣಿ ಈಶವಾಸ್ಯ ಮಹಾಮಾಯ ಮಹೇಶ್ವರಿ ಚಂದ್ರಿಕಾ ಪರಮಾಶಕ್ತಿರ್ಮಾತೃಕಾ ಬೀಜರೂಪಿಣಿ. ತಾಯಿ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಅಜ್ಜಿಯವರು ನಮಗೆ ನೂರ ಐದು ವರ್ಷಗಳಿಂದ ಗೊರವನಹಳ್ಳಿಯಲ್ಲಿ ಇಲ್ಲಿ ಸೇವೆ ತಗೊಳ್ತಾ ಇದ್ದಾರೆ, ಗೊರವನಹಳ್ಳಿಯಲ್ಲಿ ಸೇವೆ ತಗೊಳ್ತಾ ಇದ್ದಾರೆ.
ಹಾಂ ಹಾಂ
ಇನ್ನು ತನ್ನ ಮೂಲಕ್ಕೆ ಹೋಗಿ ತನ್ನ ನಿಮ್ಮಿಂದ ಸೇವೆ ತಗೊಂಡು ತನ್ನ ಕಾರ್ಯನ ತಾನೇ ಮಾಡಿಸ್ಕೊಂತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮಡ್ಲಿಗೆ ಕೊಟ್ಟಂತ ವಿಗ್ರಹ ಇದು, ಅಮ್ಮನವರ ವಿಗ್ರಹ ಇದು.
ಹಾಂ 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 ಸರಿ ಅಮ್ಮ. ಹಾಂ ಅಮ್ಮ.
ಇನ್ನು ಉಳಿದಂತ ಈ ವಿಗ್ರಹನ ನೀವು ನೋಡ್ತಾ ಇದ್ದೀರಾ. ಆ ತಾಯಿಯ ಒಂದು ಮುಗುಳ್ನಗೆ,
ಹಾಂ ಅಮ್ಮ.
ಅವರ ಒಂದು ದೃಷ್ಟಿ, ಭಕ್ತರನ್ನ ನಾನು ನೋಡ್ತಾ ಇದ್ದೀನಿ, ಅವರ ಕಷ್ಟನ ನಾನೇ ಪರಿಹಾರ ಮಾಡ್ತೀನಿ ಅನ್ನೋ ಥರದಲ್ಲೇ ನೋಡ್ತಾ ಇರ್ತಾರೆ.
ಹಾಂ ಅಮ್ಮ. ಹಾಂ ಅಮ್ಮ.
ಸಾಕಷ್ಟು ಅನುಭವಗಳು, ಅದನ್ನ ಹೇಳೋದಕ್ಕಿಂತ ಭಕ್ತರು ಅದನ್ನ ಅನುಭವಿಸ್ಬೇಕು ಅದನ್ನ.
ಅನುಭವಿಸ ಬಂದು
ಕಮಲಮ್ಮಜ್ಜಿಯವ್ರದ್ದು ಕೊಡಗೇನಹಳ್ಳಿ, ಅವರನ್ನ ಗೊರವನಹಳ್ಳಿ ಕೊಟ್ಟು ಮದುವೆ ಮಾಡಿದ್ರಂತೆ.
ಹಾಂ ಸರಿ ಅಮ್ಮ. ಹಾಂ ಹಾಂ ಸರಿ ಅಮ್ಮ.
ನಂತರದಲ್ಲಿ ಅಮ್ಮನವ್ರು ಒಂದು ಸೂಚನೆ ಕೊಟ್ರಂತೆ.
ಸರಿ ಅಮ್ಮ.
ಆ ಸೂಚನೆ ಮೇರೆಗೆ ಹಿರೇಗುಂಡ್ಗಲ್ಲು ಅಂತ ಗೊತ್ತಿಲ್ದಿರೋ ಅಜ್ಜಿ ಈ ಊರಿಗೆ ಬಂದ್ರಂತೆ.
ಹಾಂ ಹಾಂ ಸರಿ ಸರಿ ಅಮ್ಮ.
ಈ ಊರಿಗೆ ಬಂದಾಗ ಅವರೊಂದು ಸೂಚನೆ ಕೊಟ್ಟಿದ್ರಲ್ಲ, ಇಲ್ಲಿ ಬಂದು ನೋಡಿದ್ರಂತೆ, ಏನೂ ಕಾಣಲಿಲ್ವಂತೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ.
ಆಗ ಅವರು ಈ ಊರಲ್ಲಿರೋರ್ಗೆ ಹೇಳಿದ್ರಂತೆ, ಇಲ್ಲಿ ಅಮ್ಮ ಮತ್ತೆ ಬರ್ತೀನಿ ಅನ್ನೋ ಸೂಚನೆ ಕೊಡ್ತಾ ಇದ್ದಾಳೆ, ಇಲ್ಲೊಂದು ಆಲದ ಕಡ್ಡಿ, ಚಿಟ್ಟಾಲದ ಮರ ಕಡ್ಡಿಯನ್ನು ಹಾಕಬೇಕು, ಅವಳು ತನ್ನ ಊರಿಗೆ ಅಂದರೆ ಹುಟ್ಟಿದ ಸ್ಥಳಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಕೆಲವರು ಅವಾಗ ನಂಬಿಕೆ ಗೊತ್ತಿರೋದಿಲ್ಲ.
ಹಾಂ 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 ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ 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 ಅಮ್ಮ.
ಅವರು ಸತತವಾಗಿ ಒಂದು ಎರಡು ಮೂರು ಸಲ ಬಂದು ಬಂದು ಹೋಗಿ ಹೇಳಿದ ಮೇಲೆ ಆವಾಗ ಅವರು ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಈ ಊರಲ್ಲಿ ನಾಗರಾಜಪ್ಪವರು ಮತ್ತು ಹಿಂಗೆ ಕೆಲವರೆಲ್ಲ ಸೇರಿಕೊಂಡು ಕಡ್ಡಿನ ಅಜ್ಜಿಯವ್ರ ಮುಖಾಂತರ ಈ ಮರನ ಹಾಕ್ಸಿದ್ದು, ಅಜ್ಜಿಯವರ ಹಾಕ್ಸಿರೋ ಮರ ಅಂತ ಹೇಳ್ಬಿಟ್ಟು.
ಗೊತ್ತಾಯ್ತಮ್ಮ. ಹಾಂ ಅಮ್ಮ. ಹಾಂ ಹಾಂ ಸರಿ ಅಮ್ಮ. ಹಾಂ ಅಮ್ಮ. ಈ ಮರನ ಹಾಕಿ. ಹಾಂ ಸರಿ ಸರಿ. ಹಾಂ ಸರಿ ಅಮ್ಮ. ಗೊತ್ತು.
ಆ ಅಜ್ಜಿಯವ್ರು ಹಾಕ್ಸಿದ ಮೇಲೆ ಒಂದ್ಸಲ ಇನ್ನೊಂದ್ಸಲ ಅಜ್ಜಿಯವ್ರು ಬಂದ್ರಂತೆ.
ಹಾಂ ಅಮ್ಮ. ಹಾಂ ಅಮ್ಮ.
ಇಲ್ಲೆಲ್ಲ ಹಾಕ್ಸಿ ಹಾಕ್ಸಿದ್ಮೇಲೋ ಇಲ್ಲ ಹಾಕ್ಸೋದ್ಕಿಂತ ಮುಂಚೆನೋ ಅವರು ಊರೊಳಗಡೆ ಒಬ್ರು ಮನೆಗೆ ಹೋದ್ರಂತೆ.
ಹಾಂ ಅಮ್ಮ. ಹಾಂ ಅಮ್ಮ.
ಅವ್ರು ಒಂದು ಪುಸ್ತಕನೂ ಕೊಟ್ರಂತೆ.
ಹಾಂ ಹಾಂ
ಪುಸ್ತಕ ಕೊಟ್ಟಾಗ ಇದು ಈ ಊರಿಗೆ ಸಂಬಂಧಪಟ್ಟಿದ್ದು ಅಮ್ಮ ತಗೊಳ್ಳಿ ಅಂತ ಕೊಟ್ಟಾಗ ಅಜ್ಜಿಯವರು ಅದನ್ನು ಓದಿದ್ರಂತೆ.
ಹಾಂ ಅಮ್ಮ.
ಓದಿದಾಗ ಈ ಊರಿನ ಒಂದು ಚರಿತ್ರೆ, ಮುದ್ದು ರಾಜಮ್ಮಣ್ಣಿಯ ಒಂದು ಚರಿತ್ರೆ ಅವರಿಗೆ ಅವಾಗ ಅರ್ಥ ಆಯ್ತಂತೆ.
ಹಾಂ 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 ಸರಿ ಸರಿ ಅಮ್ಮ.
ಇಲ್ಲಿ ಅಮ್ಮನವರು ಅಗ್ನಿ ಪ್ರವೇಶ ಆಗಿರೋ ಸ್ಥಳ ಅಂತ ಹೇಳ್ಬಿಟ್ಟು ಅಲ್ಲಿಂದ ಈಚೆಗೆ ಗೊರವನಹಳ್ಳಿಲಿ ಹೇಳಕ್ಕೆ ಶುರು ಮಾಡಿದ್ರಂತೆ.
ಹಾಂ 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 ಸರಿ ಅಮ್ಮ.
ಮುದ್ದು ರಾಜಮ್ಮ ಅಲ್ಲಿ ಅಗ್ನಿ ಪ್ರವೇಶ ಮಾಡಿ ಅಲ್ಲಿ ಒಂದು ಅಗ್ನಿ ಪ್ರವೇಶ ಆದಮೇಲೆ ಅವಳ ಒಂದು ಜಾಗದಲ್ಲಿ ಕೊಂಡಾಲದ ಮರ ಇತ್ತು, ಅದು ಹೋದ್ಮೇಲೆ ತನ್ನ ಅಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಸೂಚನೆ ಕೊಟ್ಟಿದ್ದಕ್ಕೆ ನಾನು ಅಲ್ಲಿ ಮರ ಹಾಕ್ಸ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ರಂತೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ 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 ಅಮ್ಮ. ಹಾಂ ಹಾಂ ಸ ಹಾಂ ಹಾಂ ಗೊತ್ತಾಯ್ತಮ್ಮ ಈಗ ಖಂಡಿತ. ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಅಮ್ಮ.
ಆವಾಗ ಯಾರೋ ನಿಮ್ಮಂಥವ್ರು ಮುಂದೆ ಬಂದು ಪುಸ್ತಕಗಳನ್ನು ಬರೆದ್ರಂತೆ.
ಹಾಂ ಅಮ್ಮ.
ಒಂದೆರಡು ಪುಸ್ತಕ ಬರೆದಿದ್ದಾರೆ.
ಹಾಂ ಹಾಂ ಸರಿ ಅಮ್ಮ.
ಆ ಪುಸ್ತಕಗಳ ಮುಖಾಂತರ ಅಂದರೆ ಇವರು ಆ ಒಂದು ಭಾಗನೇ, ಅಂದರೆ ಈ ಹಿರೇಗುಂಡ್ಗಲ್ಲಿನ ಚರಿತ್ರೆಯ ಒಂದು ಭಾಗನೇ ಆ ಪುಸ್ತಕದಲ್ಲಿ ತೋರ್ಸೋದಕ್ಕೆ ಶುರು ಮಾಡಿದ್ರು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಸರಿ ಅಮ್ಮ.
ಅಲ್ಲಿಂದ ಈಚೆಗೆ ಇದು ನಮ್ಮೂರಲ್ಲಿ ಅಮ್ಮನವರು ನೆಲೆಸಿರೋ ಸ್ಥಳ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗಕ್ಕೆ ಪ್ರಾರಂಭ ಆಯಿತು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಸರಿ ಸರಿ ಅಮ್ಮ.
ಅಂದರೆ ಅಮ್ಮನವರ ಮೂಲ ಸ್ಥಳವೇ ಇದು ಅಂದರೆ ಮುಂಚೆ ಗೊತ್ತಿತ್ತು.
ಹಾಂ ಹಾಂ ಅಮ್ಮ ಗೊತ್ತಾಯ್ತು.
ಅಂದರೆ ಯಾವಾಗ ಒಂದು ಪುಸ್ತಕ ಅಂತ ಬಂತಲ್ಲ, ಆಮೇಲೆ ಅವರೆಲ್ಲ ಹೇಳ್ತಿದ್ರು ಇಲ್ಲಿ ಏನೆಲ್ಲ ನಡಿಬೇಕು ಅನ್ನೋದನ್ನು ಅಜ್ಜಿಯವರು ನಮಗೆ ಸೂಕ್ಷ್ಮವಾಗಿ ಹೇಳಿದರು.
ಹಾಂ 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 ಅಮ್ಮ.
ಅಂದರೆ ಇದುವರೆಗೂ ಕೂಡ ಕೆಲವೆಲ್ಲ ನಮಗೆ ತಿಳಿದ ಮಟ್ಟಿಗೆ ನಾವು ಆ ತಾಯಿ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಹಾಂ ಅಮ್ಮ. ಹಾಂ ಖಂಡಿತ ಅಮ್ಮ.
ಎಲ್ಲರಿಗೂ ಗೊತ್ತಿದೆ ಇದು ಅಮ್ಮನವರ ಮೂಲ ಸ್ಥಳವೇ ಇದು ಅಂತ ಹೇಳ್ಬಿಟ್ಟು.
ಖಂಡಿತ. ಹಾಂ ಅಮ್ಮ.
ಲಕ್ಷ್ಮಿ ಅಂದರೆ ಈ ಊರು ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಊರು.
ಓಕೆ ಅಮ್ಮ.
ಆ ಎರಡು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಗಂಗರು, ಚೋಳರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಳುಕ್ಯರು, ಮೈಸೂರು ಅರಸರು, ಆಮೇಲೆ ವಿಜಯನಗರದ ವೈಭವ, ಈ ತುಮಕೂರಿಗೆ ಒಂದು ಅತ್ಯಂತ ಸಂಪತ್ಭರಿತವಾದಂಥ ಪ್ರದೇಶ ಇದು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಪ್ರದೇಶ ಹಿರೇಗುಂಡಿಗಲ್ಲು ತುಂಬ ಇತಿಹಾಸನೂ ಇದೆ ಇದಕ್ಕೆ.
ಹಿರೇಗುಂಡ ತುಂಬ ಇತಿಹಾಸ, ಒಂದು ಅರಸು ಕುಲದವರ ಒಂದು ಇದೆಲ್ಲ ನಡೆದಿದೆ.
ಹಾಂ ಹಾಂ ಹಾಂ
ಸಾಮಂತ ರಾಜರ ಆಳ್ವಿಕೆನೂ ಕೂಡ ನಡೆದು ಹೋಗಿದೆ.
ಹಾಂ ಹಾಂ
ಆ ನಂತರದಲ್ಲಿ ಬಾಲರಾಜು ಅರಸು ಅನ್ನೋವರ ಕುಟುಂಬದಲ್ಲಿ, ಅರಸು ಕುಟುಂಬದಲ್ಲಿ ಮುದ್ದು ರಾಜಮ್ಮಣ್ಣಿ ಅಂದ್ರೆ ಅವರನ್ನ ವಿ ಈರಲಿಂಗಮ್ಮಣ್ಣಿ ಅಂತೇಳಿ ಕರಿತಾ ಇದ್ರು.
ಹಾಂ ಹಾಂ
ಆ ತಾಯಿ ಹುಟ್ಟಿದಾಗ ಅವರು ತುಂಬ ಚೆನ್ನಾಗಿ, ಅಂದರೆ ಅರಸು ಕುಲದ ತಾಯಿ ಅಲ್ವಾ, ಚೆನ್ನಾಗೇ ಇದ್ರು.
ಹಾಂ ಹಾಂ
ಅವರು ಮದುವೆ ಸಂದರ್ಭದಲ್ಲಿ ಆ ಒಂದು ಘಟನೆ, ಅಂದರೆ ಅವರು ಇಷ್ಟಪಟ್ಟಂಥ ವ್ಯಕ್ತಿ ದಿಬ್ಬಣ ಬಂದಾಗ ಪ್ರತಿಯೊಬ್ಬರನ್ನು ಅರಸು ಕುಟುಂಬದವರು, ಬಾಲರಾಜು ಏನಿದಾರೆಲ್ಲ ಆ ಕುಟುಂಬದವರು ದಿಬ್ಬಣ ಒಬ್ಬೊಬ್ಬರನ್ನಾಗೆ ಬರಕ್ಕೆ ಹೇಳ್ಬಿಟ್ಟು ಅವರನ್ನೆಲ್ಲ ಸಂಹಾರ ಮಾಡಾಕ್ಬಿಡ್ತಾರೆ.
ಹಾಂ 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 ಹಾಂ
ಈ ಮಹಾಲಕ್ಷ್ಮಿ ಮುದ್ದು ರಾಜಮಣಿ ಇದಾರಲ್ಲ, ಅವರು ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಇದ್ರಂತೆ.
ಹಾಂ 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 ಹಾಂ
ಈ ವಿಷಯ ತಿಳಿದಾಗ, ಅಂದರೆ ನನ್ನಿಂದ ಈ ಒಂದು ಅಪರಾಧ ಆಗಿದೆ, ನನ್ನಿಂದ ಈ ಥರ ಆಗಿದೆಯಲ್ಲ, ಇನ್ನು ಅವ್ರುಗಳೇ ಹೋದ್ಮೇಲೆ ನಾನು ಯಾಕೆ ಬದುಕಿರಬೇಕು ಅಂತ ಹೇಳ್ಬಿಟ್ಟು ಅವಾಗ ಇಲ್ಲಿ ಒಂದು ಕೊಂಡ ಹಾಕ್ಸ್ಕೊಂಡ್ರಂತೆ.
ಹಾಂ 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 ಸರಿ ಅಮ್ಮ.
ಇಲ್ಲಿ ಅಂದರೆ ಅಮ್ಮನವರ ದೃಷ್ಟಿ ಎದುರುಗಡೆನೆ ಇಲ್ಲಿ ಇಲ್ಲಿ ಹಾಕ್ಸ್ಕೊಂಡಿದ್ರಂತೆ, ಇಲ್ಲೇ ಹಾಕಿದ್ರಂತೆ ಆ ಕೊಂಡನ.
ಹಾಂ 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 ಅಮ್ಮ. ಹಾಂ ಹಾಂ
ಆ ಕೊಂಡದಲ್ಲಿ ಮಹಾಲಕ್ಷ್ಮಿ ಅಂದರೆ ಮುದ್ದುರಾಜಮ್ಮ ಒಂದು ನಿಂಬೆಹಣ್ಣು ಮಲ್ಲಿಗೆ ಹೂವು ಹಿಡ್ಕೊಂಡ್ಬಿಟ್ಟು ಇಲ್ಲಿ ನೆರೆದಿರ್ತಕ್ಕಂಥ ಜನಕ್ಕೆಲ್ಲ ಹೇಳಿದ್ರಂತೆ.
ಹಾಂ ಹಾಂ
ಆ ಗಂಧ ಚಕ್ಕೆ ಕರ್ಪೂರ ಎಲ್ಲ ಹಾಕ್ಸ್ಕೊಂಡು ಹೇಳಿದ್ರಂತೆ ಅಗ್ನಿಕೊಂಡಕ್ಕೆ, ನನ್ನಲ್ಲಿ ದೈವಿ ಶಕ್ತಿ ಇತ್ತು ಅಂತ ಹೇಳಿದ್ರೆ ನೀವು ನನ್ನನ್ನು ಮುಂದೆ ಕುಲದೈವಾಗಿ ಪೂಜೆ ಮಾಡಬೇಕು.
ಹಾಂ ಹಾಂ ಸರಿ ಅಮ್ಮ. ಹಾಂ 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 ಅಗ್ನಿಕುಂಡ. ಹಾಂ ಅಮ್ಮ. ಹಾಗೆ ಆರಾಧಿಸಿ ಅಂತ. ಹಾಂ ಅಮ್ಮ, ಸರಿ ಅಮ್ಮ.
ಹೆಣ್ಣು ಮರಲ್ಲಿ ಬೀಳ್ಬೇಕಾದ್ರೆ ಹೇಳಿದ್ವಲ್ಲ, ಮಲ್ಲಿಗೆ ಹೂವು ನಿಂಬೆಹಣ್ಣು ಹಿಡ್ಕೊಂಡು ಬಿದ್ದಾಗ ಆಕೆ ಉರಿದು ಬೂದಿ ಆದರೂ ಕೂಡ ಎರಡು ಹಾಗೆ ಇತ್ತಂತೆ.
ಹಾಂ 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 ಅಮ್ಮ. ಹಾಂ
ಆವಾಗ ಅರಸು ಕುಲದವ್ರಿಗೆ ಅನ್ ಅನಿಸ್ತಂತೆ, ತಾಯಿ ಮಹಾಲಕ್ಷ್ಮಿ ಲಕ್ಷ್ಮೀ ರೂಪದಲ್ಲಿ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಆ ಎರಡನ್ನ ತೆಗೆದು ಅವಾಗಿಂದ ಪೂಜೆ ಮಾಡ್ತಿದ್ರಂತೆ.
ಹಾಂ ಅಮ್ಮ. ಹಾಂ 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 ಸರಿ ಅಮ್ಮ.
ಆ ನಂತರದಲ್ಲಿ ಅವ ಈ ಊರಲ್ಲಿ ಏನೋ ಒಂದು ಕಾಣ್ದಿರೋ ಶಕ್ತಿ ಕಾಟ ಶುರುವಾಯ್ತಂತೆ.
ಹಾಂ ಅಮ್ಮ. ಹಾಂ ಅಮ್ಮ. ಸರಿ ಅಮ್ಮ.
ಆಗ ಈ ಕಾಟಕ್ಕೆ ಏನಾದರೂ ಅಂತ ಹೇಳ್ಬಿಟ್ಟು ಒಂದು ಕ ಊರು ಸುತ್ತರ ಕಲ್ಲುಗಳನ್ನು ಕಡಿಸಿ ನೆಡೆಸಿದ್ರಂತೆ.
ಹಾಂ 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 ಅಮ್ಮ.
ಇದಾದ್ಮೇಲೆ ಅರಸು ಕುಲದವರಿಗೆ ಇಲ್ಲಿ ಕಷ್ಟ ನಷ್ಟ ಜಾಸ್ತಿ ಆದಾಗ ಗೊರವನಹಳ್ಳಿ ಹತ್ರ ಇರ್ತಕ್ಕಂಥ ನರಸಯ್ಯನ ಪಾಳ್ಯಕ್ಕೆ ಹೋಗಿ ಅವರೆಲ್ಲರೂ ಅಲ್ಲಿ ಸೇರ್ಕೊಂಡ್ರಂತೆ.
ಹಾಂ ಅಮ್ಮ.
ಆ ಕುಟುಂಬದಲ್ಲಿ ಆ ತಾಯಿ ಶಿಲಾಮೂರ್ತಿಯಾಗಿ ಸಿಕ್ಕಿ ಅಲ್ಲಿ ಸೇವೆ ತಗೊಂಡ್ರು.
ಹಾಂ ಸರಿ ಅಮ್ಮ. ಹಾಂ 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 ಸರಿ ಅಮ್ಮ.
ನಂತರ ಪುನಃ ಅಜ್ಜಿಯವರ ಸೇವೆಗೆ ಆ ತಾಯಿ ಆ ಒಂದು ಅಸ್ತು ಅಂತ ಹೇಳ್ಬೋದು, ಇಲ್ಲ ಅವರ ಸೇವೆಗೆ ಅವರು ಫಲ ಅಂತ ಹೇಳ್ಬೋದು.
ಹಾಂ ಅಮ್ಮ. ಗೊತ್ತಾಯ್ತು ಗೊತ್ತಾಯ್ತಮ್ಮ. ಹಾಂ ಅಮ್ಮ. ಸರಿ ಅಮ್ಮ.
ಅವರ ಕನಸಲ್ಲಿ ಈ ಊರಿನ ವಿಚಾರ ತಿಳಿಸ್ಬಿಟ್ಟು ಇಲ್ಲಿಗೆ ಕಳಿಸಿ, ನಾನು ಮತ್ತೆ ಅಲ್ಲಿಗೆ ಹೋಗ್ತೀನಿ, ನನ್ನ ಕಾರ್ಯನ ನಾನು ಮಾಡಿಸ್ಕೊತೀನಿ ಅಂತ ಹೇಳಿ ಹೇಳಿದ್ರಂತೆ.
ಹಾಂ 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 ಅಮ್ಮ. ಹಾಂ ಅಮ್ಮ. ಸರಿ ಅಮ್ಮ.
ಆವಾಗ ಅವರು ಅಜ್ಜಿಯವರು ಅವಾಗ ಇಲ್ಲಿಗೆ ಬಂದಿದ್ದು.
ಇಲ್ಲಿಗೆ ಬಂದು ಹಾಂ ಸರಿ ಸರಿ ಅಮ್ಮ.
ಅಜ್ಜಿಯವರಿಗೆ ಹಿರೇಗುಂಡಗಲ್ ಗೊತ್ತಿರಲಿಲ್ಲ, ಹಿರೇಗುಂಡಗಲ್ ವಿಚಾರನೇ ಗೊತ್ತಿರಲಿಲ್ಲ.
ಹಾಂ, ಅವ್ರಿಗೆ ಅವರಿಗೆ ಹಿರೇಗುಂಡಿಗಳಿಗೆ ಅದು ಅವ್ರ ಪ್ರೇರೇಪಣೆ ಆದಮೇಲೆ ಬಂದಿರೋದು ಇಲ್ಲಿ.
ವಿಚಾರ ಆ ತಾಯಿಯ ಪ್ರೇರೇಪಣೆ ಅಂದರೆ ಅವರ ಒಂದು ಸೂಚನೆ ಮೇರೆಗೆ ಇಲ್ಲಿಗೆ ಬಂದ ಮೇಲೆ, ಇಲ್ಲಿ ಬಂದು ಇಲ್ಲಿ ಮರ ಹಾಕ್ಸಿದ ಮೇಲೆ ನಾವು ನಮಗೆ ನಾವು ಎಲ್ಲೋ ಇರೋರು, ನಮ್ಮೂರಲ್ಲ, ನಮಗೆ ಗೊತ್ತಿ ನಮ್ಮೂರಲ್ಲ ಇದು, ನಮಗೆ ವಿಷಯನೇ ಗೊತ್ತಿಲ್ಲ.
ಹಾಂ ಅಮ್ಮ. ಗೊತ್ತಾಯ್ತಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಗೊತ್ತಾ ಗೊತ್ತಾಯ್ತಮ್ಮ. ಹಾಂ ಅಮ್ಮ.
ಇವಳು ನಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡಿದ್ದು. ಯಾವ ಥರ ಮೊದಲನೇ ಬಾರಿ ಕಾಣಿಸಿದ್ದು ಅಂದರೆ, ನಮ್ಮ ಮನೆಗೆ ಒಬ್ಬರು ತಾತ ಬರೋರು, ಈ ಊರಿನ ತಾತ, ಈ ಜಮೀನಿಗೆ ಸಂಬಂಧಪಟ್ಟವ್ರು ಅಂದರೆ ಈ ಜಮೀನಿಗೆ ಸಂಬಂಧಪಟ್ಟವ್ರು ಅಂದರೆ ಇವರ ಅಕ್ಕನ್ನ ಇಲ್ಲಿಗೆ ಕೊಟ್ಟಿದ್ದಾರೆ, ಅವ್ರ ಮಾವ.
ಹಾಂ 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 ಅಮ್ಮ. ಹಾಂ ಹಾಂ ಸರಿ ಅಮ್ಮ. ಹಾಂ ಹಾಂ ಸರಿ ಅಮ್ಮ. ಹಾಂ ಅಮ್ಮ.
ಅವ್ರು ಅವಾಗವಾಗ ಬರ್ತಿದ್ರಲ್ಲ, ಒಂದ್ಸಲಿ ಮೊದಲನೇ ಸಲ ನಾನು ಕಂಡಂಥ ವಿಚಾರ ಇದು.
ಹಾಂ ಅಮ್ಮ. ಅದು ಗೊತ್ತಾಯ್ತಮ್ಮ.
ಕನಸಲ್ಲಿ ಒಂದು ಮರ, ಮರಕ್ಕೆ ಒಂದು ತಾತ ಎಮ್ಮೆ ಕರು ಕಟ್ತಾ ಇರೋ ಥರದಲ್ಲಿ ಒಂದು ಹುತ್ತ, ಬಿಲ್ಪತ್ರೆ ಮರ ಈ ಥರ ಕಾಣಿಸಿದ್ದು.
ಹಾಂ ಅಮ್ಮ. ಹಾಂ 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 ಹಾಂ. ಹಾಂ ಅಮ್ಮ. ಹಾಂ ಅಮ್ಮ. ಸರಿ ಅಮ್ಮ.
ಏನೋ ಇದು ಕನಸು ಅಲ್ವಾ ಅಂತಂದ್ರೆ ನಾವು ಸುಮ್ಮನಾದ್ವಿ.
ಹಾಂ ಅಮ್ಮ.
ಇನ್ನೊಮ್ಮೆ ಏನಾಯಿತು, ಇದೇ ಸಮಯ ಅನಿಸುತ್ತೆ, ಒಂದು ನಾಲ್ಕೂವರೆ ಐದು ಗಂಟೆನಲ್ಲಿ ನಾನು ಹೀಗೆ ಮಲ್ಕೊಂಡಿದ್ದೆ.
ಹಾಂ ಅಮ್ಮ.
ಮಲಗಿದಾಗ ನನಗೆ ಯಾರೋ ಬೆನ್ಮೇಲೆ ಹೊಡೆದಂಗಾಯ್ತು. ಆಗ ಅವ್ರಿಗೆ ಹೇಳಿದೆ, ನನಗೆ ನನ್ನ ಜೊತೆನಲ್ಲಿ ನಮ್ಮ ನಮ್ಮ ಮನೇಲಿ ಗಂಗಮ್ಮ ಅಂತೇಳಿ ಒಬ್ಳಿದ್ಲು, ಅವಳು ನಾನು ಈ ಥರನೇ ಮಲ್ಕೊಂಡಿದ್ದಾಗ ಯಾರೋ ಹೊಡೆದಂಗಾಯ್ತು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ.
ಹೇಳಿದೆ ಅವರಿಗೆ, ಏನೋ ಅಂದ್ಕೊಂಡು ಸುಮ್ಮನಾದ್ವಿ.
ಹಾಂ ಅಮ್ಮ.
ಅದಾದಮೇಲೆ ಒಂದು ದಿವಸ
ಹಾಂ ಅಮ್ಮ.
ಪೌರ್ಣಮಿಯ ರಾತ್ರಿ ಹನ್ನೆರಡು ಗಂಟೆಗೆ ಅರಿಶಿಣ ಕುಂಕುಮ ಇಟ್ಟು ಕುಂಟೆಯ ಬಳಿ ಕರಿ, ಈ ಮಾತು ಈಗಲೂ ಕಿವಿ ಮೇಲೆ ಇದೆ ನನಗೆ, ಆ ಥರ ಹೇಳ್ದಂಗಾಯ್ತು.
ಹಾಂ ಹಾಂ ಹಾಂ. ಹಾಂ ಹಾಂ ಸರಿ ಅಮ್ಮ. ಹಾಂ ಅಮ್ಮ.
ಅದಾದ್ಮೇಲೆ ಪೌರ್ಣಮಿ ರಾತ್ರಿ ನಾವು ಏನೋ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ನಾವೇನೋ ಒಂದು ವಿಚಾರನ ತಾಯಿಗೆ ಅರಿಶಿಣ ಕುಂಕುಮ ಕೊಟ್ಟಂಗಾಯಿತು.
ಹಾಂ ಅಮ್ಮ.
ಆಮೇಲಿಂದ ಕೆಲವು ಘಟನೆಗಳು ಅವ್ರಿಗೆ ಗೊತ್ತಿರುತ್ತೆ, ನನಗೆ ಅದರ ಅನುಭವ ನಾನು ಹೇಳೋದಕ್ಕಿಂತ ಅದು ವಿಚಾರ ಏನು ಅಂತ ತಿಳ್ಕೊಳೋದಕ್ಕೆ ನಾವು ಗೊರವನಹಳ್ಳಿಗೆ ಹೋದ್ವಿ.
ಹಾಂ ಅಮ್ಮ. ಹಾಂ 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 ಸರಿ ಅಮ್ಮ.
ಅಜ್ಜಿಯವ್ರ ಹತ್ರ ನಾವು ಹೋಗಿದ ತಕ್ಷಣ ಅಜ್ಜಿಯವ್ರು ಮಾಡಿದ್ದು ಒಂದು ಮೊದಲನೇ ಕೆಲಸ, ಎಲ್ಲರನ್ನೂ ಆಚೆಗಡೆ ಕಳಿಸ್ಬಿಟ್ರು.
ಹಾಂ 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 ಸರಿ ಅಮ್ಮ. ಹಾಂ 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 ಹಾಂ.
ಆ ಸಮಯದಲ್ಲಿ ಕೆಲವು ವಿಚಾರನ ಅವರು ಹೇಳಿದ್ರು ಹೇಳಿದ್ರು ಅದಾದಮೇಲೆ ನೀವು ಅಂದರೆ ನಾನು ಈ ಊರು ಅಲ್ಲಿವರೆಗೂ ನನಗೆ ಈ ಊರಿನ ವಿಚಾರನೇ ಗೊತ್ತಿಲ್ಲ, ನಾನು ಈ ಊರಿಗೆ ಬಂದೇ ಇಲ್ಲ ನಾನು.
ಹಾಂ ಅಮ್ಮ. ಹಾಂ ಅಮ್ಮ. ಗೊತ್ತಿಲ್ಲ. ಹಾಂ ಖಂಡಿತ ಅಮ್ಮ.
ಅದಾದಮೇಲಿಂದ ಅವ್ರು ಹೇಳಿದ್ದಿಷ್ಟೇ, ಆ ತಾಯಿ ಯಾವ ಸಮಯದಲ್ಲಿ ಏನು ಮಾಡಿಸ್ಕೋಬೇಕು ಅನ್ನೋದು ಅವರೇ ಸೂಚನೆ ಕೊಡ್ತಾರೆ, ಅದರಂತೆ ಮಾಡ್ಕೊಂಡೋಗಿ, ಯಾರನ್ನು ಏನೂ ಕೇಳಬೇಡಿ ಅಂತಂದರು.
ಹಾಂ ಸರಿ ಸರಿ. ಸರಿ ಅಮ್ಮ, ಸರಿ ಅಮ್ಮ.
ಅದರಂತೆ ನಾವು ಮಾಡ್ಕೊಳ್ತಾ ಬಂದ್ವಿ.
ಹಾಂ ಅಮ್ಮ.
ಸಾವಿರದ ಒಂಬೈನೂರ ತೊಂಬತ್ತೇಳು ಕಾರ್ತೀಕ ಮಾಸ ವೈಕುಂಠ ಚತುರ್ಥಿ, ವೈಕುಂಠ ಚತುರ್ದಶಿ ಆ ದಿನ ಸಾಯಂ ಅದ್ರ ಹಿಂದಿನ ದಿನ ಸಾಯಂಕಾಲ ನಾವು ಈ ಊರಿಗೆ ಬಂದಿದ್ದು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ. ಹಾಂ ಅಮ್ಮ.
ಈ ಊರು ಕತ್ಲಲ್ಲಿ ನಾನು ನೋಡಿದ್ದು ಮೊದಲನೇ ಸಲ.
ಹಾಂ ಹಾಂ. ಹಾಂ ಸರಿ ಅಮ್ಮ.
ಬೆಳಗ್ಗೆ ನೋಡಿದಾಗ ಇದು ಪೂರ್ತಿ ಹೊಲ, ಹೊಲದಲ್ಲಿ ನಾನು ಕನಸಲ್ಲಿ ಕಂಡಿದ್ದಂಥ ಹುತ್ತ ಮಾತ್ರ ಕಾಣಿಸ್ತಾ ಇದೆ, ಇಲ್ಲೇ ಆಲದ ಮರ.
ಹಾಂ ಸರಿ ಅಮ್ಮ. ಹಾಂ ಅಮ್ಮ.
ಆವಾಗ ತುಂಬ ಜನ ಇದ್ದರು, ತುಂಬ ಜನ ಅಂದರೆ ಸಾಕಷ್ಟು ಜನ ಸೇರಿಕೊಂಡಿದ್ರು.
ಹಾಂ ಹಾಂ ಸರಿ ಅಮ್ಮ.
ಇದಾದ್ಮೇಲಿಂದ ಮತ್ತೆ ಇಲ್ಲಿಂದ ನಾವು ಅಲ್ಲಿಗೆ ಹೋದ್ವಿ.
ಹಾಂ ಹಾಂ.
ಅಲ್ಲಿಗೆ ಹೋದಾಗ ಅಜ್ಜಿಯವ್ರು ನಾವು ಯಾವತ್ತೇ ಹೋದ್ರು ಎಷ್ಟೇ ಜನ ಇದ್ದರೂ ಕೂಡ ಎಲ್ಲರನ್ನೂ ಆಚೆಗಡೆ ಕಳಿಸ್ಬಿಡೋರು, ನಮ್ಮನ್ನಷ್ಟೇ ಇರಿಸ್ಕೊಳೋರು.
ಹಾಂ ಸರಿ ಅಮ್ಮ.
ವಿಚಾರನ ಅವ್ರು ಏನು ಹೇಳಬೇಕು ನಮಗೆ ಹೇಳೋರು, ನಮ್ಮ ಹತ್ರ ಏನು ತಿಳ್ಕೊಬೇಕು ಅದನ್ನು ತಿಳ್ಕೊಳೋರು.
ಹಾಂ ಹಾಂ ಹಾಂ. ಸರಿ ಅಮ್ಮ.
ಕೆಲವು ವಿಷಯಗಳನ್ನ ಗುಪ್ತವಾಗಿ ಇಟ್ಕೋಬೇಕು ಅಂತಲೇ ಹೇಳ್ತಾ ಇದ್ರು.
ಸರಿ ಅಮ್ಮ.
ಈ ಥರನೇ ಹೇಳ್ಕೊಂಡು ನಾವು ಅದರಂತೆಯೇ ಅದು ತೊಂಬತ್ತೇಳರಲ್ಲಿ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡಿದ್ವಿ.
ಹಾಂ ಅಮ್ಮ.
ತೊಂಬತ್ತೆಂಟರಿಂದ ಅಲ್ಲಿ ಇಲ್ಲಿ ಅಂದರೆ ತೊಂಬತ್ತೇಳರಿಂದನೇ ಅಭಿಷೇಕ, ಅಲಂಕಾರ ಪ್ರತಿಯೊಂದು ಪುಟ್ಟದಾಗಿ ಇಲ್ಲಿ ಗುಡಿ ಇದು ಮಾಡಿ ಅಮ್ಮನವ್ರು ಕೊಟ್ಟ ಲಕ್ಷ್ಮಿಗೆ, ಅಂದರೆ ಈ ಲಕ್ಷ್ಮಿಗೂ ಅಂದರೆ ನಮಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಲಕ್ಷ್ಮಿಗೂ ಕೂಡ ಅವ್ರು ಕೊಡ್ಬೇಕಾದ್ರೆ ನನಗೆ ಹೇಳಿದ್ದಿಷ್ಟು, ನೂರ ಐದು ವರ್ಷದಿಂದ ನಾವಿಲ್ಲಿ ಪೂಜೆ ಮಾಡ್ತಾ ಇದ್ದೀವಿ, ಅಲ್ಲಿ ಒಳಗಡೆ ವಿಗ್ರಹ ಇದೆ ಅದನ್ನು ತಗೊಳ್ಳಿ ಅಂತೆ.
ಹಾಂ ಹಾಂ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ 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 ಅಮ್ಮ. ಸರಿ ಅಮ್ಮ. ಹಾಂ ಅಮ್ಮ.
ನೂರ ಐದು ವರ್ಷಗಳಿಂದ ಇಲ್ಲಿ ತಾಯಿ ಸೇವೆ ತಗೊತಾ ಇದ್ದಾಳೆ, ಇನ್ನು ಮುಂದೆ ತನ್ನ ಮೂಲದಳಿ ನಿಮ್ಮಿಂದ ಸೇವೆ ತಗೊಂಡು ಅಲ್ಲಿ ಏನು ಮಾಡಿಸ್ಕೋಬೇಕು ಅದನ್ನು ಮಾಡಿಸ್ಕೊತಾರೆ ಅಂತ ಹೇಳಿ ನಮ್ಮ ಮಡ್ಲಿಗೆ ಇಟ್ಟರು.
ಹಾಂ ಹಾಂ ಹಾಂ. ಸರಿ ಅಮ್ಮ. ಹಾಂ ಅಮ್ಮ.
ಆ ತೊಂಬತ್ತೇಳು ಕಾರ್ತಿಕ ಮಾಸ ವೈಕುಂಠ ಚತುರ್ದಶಿ ದಿವಸ ಈ ಮಹಾಲಕ್ಷ್ಮಿ ಇಲ್ಲಿಗೆ ಬಂದದ್ದು ಮೊದಲನೇ ಬಾರಿ.
ಹಾಂ ಅಮ್ಮ. ಹಾಂ ಹಾಂ ಬಂದೆ. ಹಾಂ ಸರಿ ಅಮ್ಮ.
ಅದಾದಮೇಲೆ ಹೀಗೆ ನಡೀ ಅವ್ರ ಹತ್ರ ಹೋದಾಗ ಅವ್ರು ಹೇಳಿದ್ದಿಷ್ಟು, ಇಲ್ಲಿ ಏನು ನಡೀತಾ ಎಲ್ಲ ಅಲ್ಲೂ ಅಲ್ಲೂ ನಡೆಯುತ್ತೆ, ತಾಯಿ ಏನು ಮಾಡಿಸ್ಕೋಬೇಕೋ ಅದನ್ನೆಲ್ಲ ಮಾಡಿಸ್ಕೊತಾ ಹೋಗ್ತಾರೆ ಅಂತ ಹೇಳಿದರು.
ಸರಿ ಅಮ್ಮ. ಸರಿ ಅಮ್ಮ.
ತಾಯಿ ನಡ್ಸ್ಕೊತಿದ್ದಾಳೆ.
ಹಾಂ ಅಮ್ಮ.
ಆಮೇಲೆ ಅದು ಕೂಡ ಗೊತ್ತಾದಾಗ ಅವ್ರ ಹುಡುಗನ್ನ ಕೇಳಿದೆ, ಹೌದಮ್ಮ ಇದೆ ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ತಾ ಹುಡುಗ.
ಹಾಂ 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 ಅಮ್ಮ. ಹಾಂ ಅಮ್ಮ.
ಇದ್ದರೆ ಅದನ್ನು ತಂದ್ಕೊಡು ಅಂತ ಹೇಳಿದಾಗ ಅವರು ಆ ಹುಡುಗನ ಕೇಳಿದ್ದಕ್ಕೆ ಅವ್ರ ಮನೆಯಲ್ಲಿ ಕೇಳಿದ್ದಾರೆ.
ಹಾಂ ಅಮ್ಮ.
ಇರಪ್ಪ ಆಯಿತು ನಮ್ಮ ಮನೆಯಲ್ಲೇ ಇದೆ, ನೋಡೋಣ ಸಂದರ್ಭ ಬಂದರೆ ಅದನ್ನು ಮಾಡೋಣ ಅಂತ ಹೇಳಿ ಆ ಹುಡುಗ ಸುಮ್ಮನಾದರು.
ಹಾಂ ಅಮ್ಮ. ಹಾಂ ಹಾಂ ಅಮ್ಮ. ಸರಿ ಅಮ್ಮ. ಹಾಂ ಅಮ್ಮ.
ಆಮೇಲೆ ಇಲ್ಲಿ ಶಾಸನದ ಕಲ್ಲು ಮುಂಚೆ ಇಲ್ಲಿ ನಮ್ಮ ಹೇಳಿದ್ವಲ್ಲ, ಈ ಮರ ಮರ ಹಾಕಿರೋ ಮನೆ ಹಿಂಭಾಗದಲ್ಲಿ ಇತ್ತಿದ್ದಿದ್ದು, ಇವ್ರ ಮನೆ ಹಿಂಭಾಗದಲ್ಲಿ ಅಲ್ಲಿ ಈಶ್ವರನ ದೇವಸ್ಥಾನ ಮುಂದೆ ಹಾಕಿದ್ರು.
ಹಾಂ ಅಮ್ಮ. ಹಾಂ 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 ಸರಿ. ಹಾಂ ಹಾಂ ಅಮ್ಮ. ಹಾಂ ಅಮ್ಮ.
ಆವಾಗ ನಾವು ಯಾವ ಸಂದರ್ಭ ಬಂತು ಅಂತೇಳಿದ್ರೆ ಅಲ್ಲಿ ಸಿ ಸಿ ರೋಡ್ ಮಾಡೋ ಪರಿಸ್ಥಿತಿ ಬಂತಲ್ಲ, ಅವಾಗೆಲ್ಲ ತೆಗೆದಾಕಿದ್ರು.
ಹಾಂ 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 ಅಮ್ಮ. ಹಾಂ
ಆವಾಗ ನಮ್ಮ ಬಾಬುಗೆ ಹೇಳಿದೆ, ಬಾಬು ಶಾಸನದ ಕಲ್ಲು ಇಲ್ಲಿ ತಂದು ಹಾಕಿದ್ರೆ ಚೆನ್ನಾಗಿರುತ್ತಲ್ವೇನಪ್ಪ ಅಂತೇಳಿ. ಹೌದಕ್ಕ ಹಾಕೋಣ ಅದು ಅಂತ ಹೇಳ್ಬಿಟ್ಟು ಆ ಹುಡುಗ ಹೇಳಿದಾಗ, ಅಯ್ಯೋ ಬಾಬುನೇ.
ಹಾಂ ಅಮ್ಮ. ಹಾಂ
ಆವಾಗ ತಗೊಂಬಂದು ಇಲ್ಲಿ ಒಂದು ಸುಮಾರು ಹತ್ತೊಂಬತ್ತರಲ್ಲಿ ಇಲ್ಲೇ ಅಲ್ವಾ, ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತರಲ್ಲಿ ತಗೊಂಬಂದು ಇಲ್ಲಿ ಹಾಕಿದ್ವಿ.
ಹಾಂ ಅಮ್ಮ. ಹಾಂ ಅಮ್ಮ.
ಕೆಲವು ವಿಚಾರಗಳು ಹೀಗೆ ಇವತ್ತು ನೀವು ಏನು ಬಂದಿದ್ದೀರಾ, ತಾಯಿ ಒಂದು ದರ್ಶನ ಮಾಡಿ ಇದ್ರ ಬಗ್ಗೆ ಏನೋ ಒಂದು ನಾನು ಮಾಹಿತಿ ಕೊಡಬೇಕು ಅಂದರೆ ಸಾಕಷ್ಟು ಜನ ಬಂದಿದ್ದಾರೆ.
ಹಾಂ ಹಾಂ ಅಮ್ಮ.
ಕೆಲವು ಟಿ ವಿ ಚಾನಲ್ನೆಲ್ಲರೂ ಬಂದಿದ್ದಾರೆ.
ಹಾಂ ಅಮ್ಮ.
ಇವತ್ತು ನೀವು ಯೂಟ್ಯೂಬರು ಇಲ್ಲ ಅವ್ರು ಯಾರೋ ಮೈಸೂರು ಕತೆಗಳು ಅಂತೇಳ್ಬಿಟ್ಟು ಒಬ್ರು ಇದು ಮಾಡ್ತಾರಲ್ಲ, ಹಾಂ ಅವ್ರು ಕೂಡ ಬಂದಿದ್ದಾರೆ.
ಹಾಂ ಅಮ್ಮ. ಹಾಂ ಹಾಂ ಧರ್ಮೇಂದ್ರ ಸರ್. ಹಾಂ
ಯಾರು ಬಂದರೂ ನಮಗೆ ಅವರು ಸಿಗ್ತಾ ಇರಲಿಲ್ಲ, ಇಲ್ಲ ನಾವು ಅವ್ರಿಗೆ ಸಿಗ್ತಿರ್ಲಿಲ್ಲ, ಗೊತ್ತಿಲ್ಲ.
ಹಾಂ ಅಮ್ಮ. ಹಾಂ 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 ಖಂಡಿತ.
ಅಂದರೆ ಇಂತಿಷ್ಟು ದಿನಗಳು ವರ್ಷಗಳು ಅನ್ನೋದೊಂದು ನಮಗೆ ಇತ್ತು ಇತ್ತು.
ಹಾಂ ಹಾಂ ಗೊತ್ತಾಯ್ತಮ್ಮ.
ಬೆಳಗ್ಗೆ ಪೂಜೆ ಮಾಡಿ ಹೋಗಿದ್ದೀವಿ, ಮಧ್ಯಾಹ್ನ ಈ ಮರದ ಮುಂದೆ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಈ ಊರಿನ ಬಗ್ಗೆ ಅವರು ಹೇಳಿದ್ದಾರೆ. ಆದರೆ ದೇವ್ರ ಬಗ್ಗೆ ಅವ್ರಿಗೆ ಗೊತ್ತಿರಲಿಲ್ಲ, ದೇವಸ್ಥಾನದ ಬಗ್ಗೆ ಗೊತ್ತಿರಲಿಲ್ಲ.
ಹಾಂ ಅಮ್ಮ. ಹಾಂ ಸರಿ ಅಮ್ಮ.
ಆಗ ಶಾಸನದ ಕಲ್ಲಿಲ್ಲಿದೆ, ಯಾರೋ ಪೂಜೆ ಮಾಡ್ತಾ ಇದ್ದಾರೆ, ಇದನ್ನ ಒಂಚೂರು ಹಂಗೆ ನಿಲ್ಲಿಸ್ಬಿಡಿ ಅಂತ ಹೇಳ್ಬಿಟ್ಟು ಇದನ್ನಾದ್ರು ಇದ್ರ ಬಗ್ಗೆ ಹೇಳಿ ವೀರ್ಗಲ್ ಬಗ್ಗೆ ಎಲ್ಲ ಹೇಳಿದ್ರು.
ಹಾಂ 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 ಅಮ್ಮ. ಹಾಂ ಅಮ್ಮ.
ನಾವು ಅದಾದ್ಮೇಲಿಂದ ಇದು ಒಂದು ಟೈಮ್ ಬರಬೇಕು, ನಾವು ಯಾವುದೇ ಮಾಡಬೇಕಾದ್ರೂ ಅದು ಟೈಮು ಗಳಿಗೆ ಭಗವಂತನ ಆಶೀರ್ವಾದ, ತಾಯಿ ಭಗವತಿ ಆಶೀರ್ವಾದ ಕೂಡ ಮುಖ್ಯವಾಗಿರುತ್ತೆ.
ಖಂಡಿತ ಎಲ್ಲದಕ್ಕೂ ಒಂದು ಒಂದು ಟೈಮು ಗಳಿಗೆ. ಹಾಂ ಖಂಡಿತ ಅಮ್ಮ.
ನಾವು ಮಾಡೋದು ದೊಡ್ಡದಲ್ಲ, ಅವ್ರ ಆಶೀರ್ವಾದ ಇತ್ತು ಅಂತ ಹೇಳಿದ್ರೆ ಕಲ್ಲು ಹೂವಾಗುತ್ತೆ, ಹೂವು ಭಾರ ಆಗೋಗುತ್ತೆ, ಈ ಥರ ಇರುತ್ತೆ.
ಹಾಂ ಅಮ್ಮ. ಹಾಂ ಹಾಂ ಖಂಡಿತ ಅಮ್ಮ. ಹಾಂ ಅಮ್ಮ.
ಆಮೇಲೆ ಇದು ಅರಸು ಕುಲಕ್ಕೆ ತುಂಬ ಹತ್ತಿರದ ನಂಟು, ಮೈಸೂರು ಅರಸರಿಗೂ ಹಿರೇಗುಂಡಗಲ್ಲಿಗೂ ತುಂಬ ಹತ್ತಿರದ ನಂಟು.
ಹಾಂ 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 ಅಮ್ಮ. ಹಾಂ ಹಾಂ ಅಮ್ಮ.
ಆ ಮೈಸೂರು ಅರಸರಿಗೆ ಈ ಊರಿನ ವಿಚಾರ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ವಿ ನಾವು.
ಹಾಂ ಅಮ್ಮ.
ಈ ಮರದಲ್ಲಿ ಈ ಮರದ ವಿಚಾರನ ಹೇಳ್ತೀನಿ.
ಹಾಂ ಅಮ್ಮ.
ನಮಗೆ ತಾಯಿ ಮಹಾಲಕ್ಷ್ಮಿಯ ವಿಚಾರ ಗೊತ್ತಿದ್ದು ಈಶ್ವರ ಸಂವತ್ಸರದಲ್ಲಿ.
ಹಾಂ ಹಾಂ ಸರಿ ಅಮ್ಮ.
ಬಹುಧಾನ್ಯ ಸಂವತ್ಸರದಲ್ಲಿ ಮಹಾಲಕ್ಷ್ಮಿ ಈ ಒಂದು ಜಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಡಬೇಕು ಅನ್ನೋದೊಂದು ಇತ್ತು.
ಹಾಂ ಅಮ್ಮ. ಹಾಂ ಅಮ್ಮ.
ಆದರೆ ಇಲ್ಲಿ ಅನುಕೂಲ ಇರಲಿಲ್ಲ.
ಹಾಂ ಅಮ್ಮ. ಹಾಂ ಹಾಂ
ಆಗ ನಾವು ಗೊರ ನಮ್ಗೇನೇ ಆದರೂ ಹೋದರೂ ಅಜ್ಜಿಯವ್ರ ಹತ್ರ ಹೋಗ್ತಿದ್ವಿ ನಾವು.
ಸರಿ ಅಮ್ಮ.
ಅಜ್ಜಿಯವ್ರ ಹತ್ರ ಹೋದಾಗ, ಅಮ್ಮ ನಾನು ನಾ ಅಲ್ಲಿ ನೀವು ಕೊಡಬೇಕಾಗಿರೋದು ನಾನು ಕೊಡ್ತೀನಿ, ಮುಂದೆ ಒಂದು ದಿವಸ ತಾಯಿ ಅಲ್ಲಿ ಕೊಡಿಸ್ತಾಳೆ ಅಂತ ಹೇಳಿದಾಗ ಅಲ್ಲಿ ಬಹುಧಾನ್ಯ ಸಂವತ್ಸರದಿಂದ ಅಲ್ಲಿ ಅರಿಶಿನ ಕುಂಕುಮ, ಯಾವುದೇ ಹೆಣ್ಣು ಮಕ್ಕಳು ಹೋದರೂ ಕೂಡ ಅರಿಶಿನ ಕುಂಕುಮ ಕೊಡೋದೊಂದು ಪದ್ಧತಿ ಶುರು ಮಾಡಿದ್ರು.
ಹಾಂ ಹಾಂ ಅಮ್ಮ. ಹಾಂ ಅಮ್ಮ. ಓಕೆ ಓಕೆ.
ಅಂದರೆ ಅಮ್ಮನವರ ಸೂಚನೆ ಮೇರೆಗೆ ಇಲ್ಲಿ ಯಾವಾಗ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳ್ಬಿಟ್ಟು ಅದು ಕೂಡ ಹೇಳಿದ್ರು.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ.
ವಿರೋಧಿ ನಾಮ ಸಂವತ್ಸರ, ಶ್ರಾವಣ ಮಾಸ, ನಾಗ ಗರುಡ ಪಂಚಮಿ ಎಂದು ಅಮ್ಮನವರ ಪ್ರಾಣ ಪ್ರತಿಷ್ಠಾಪನೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ, ಸರಿ ಸರಿ ಅಮ್ಮ.
ಆ ಪ್ರತಿಷ್ಠಾಪನೆ ಆಗೋ ಸಂದರ್ಭದಲ್ಲಿ ಇದು ಸತ್ಯ ಘಟನೆ.
ಹಾಂ ಅಮ್ಮ.
ಅಮ್ಮನವರ ಪ್ರತಿಷ್ಠಾಪನೆ ಇಲ್ಲಿ ಆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ದಾಗೆ ಗೊರವನಹಳ್ಳಿಯಲ್ಲಿ ಪ್ರಸನ್ನ ಕುಮಾರ್ ಅವರು ಪೂಜೆ ಮಾಡ್ತಾ ಇದ್ರಂತೆ.
ಹಾಂ ಅಮ್ಮ. ಹಾಂ ಹಾಂ.
ಪೂಜೆ ಮಾಡಬೇಕಾದ್ರೆ ಅವ್ರಿಗೆ ಒಂದು ಘಂಟಾನಾದ ಆಯ್ತಂತೆ, ಒಂದು ಶುಭ ಸೂಚನೆ ಆಯಿತು.
ಹಾಂ.
ನೋಡಿ ನನ್ನ ಕುಟುಂಬನೆಲ್ಲ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹಾಂ.
ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಅವರೇ ಬಂದರು.
ಹಾಂ.
ಸುಮಾರು ಹನ್ನೊಂದುವರೆಗೆ ಬಂದವರು ಸಾಯಂಕಾಲದವರೆಗೂ ಇದ್ದು ಪೂಜೆ ಎಲ್ಲ ಮಾಡಿ ಇಲ್ಲಿ ಒಂದು ಫಂಕ್ಷನ್ ಅಂದರೆ ಸಮಾವೇ ಇದು ಕಾರ್ಯಕ್ರಮ ಇತ್ತು.
ಹಾಂ. ಹಾಂ. ಹಾಂ.
ಆ ಸೊ ಇದ್ರ ಇದರಲ್ಲೂ ಕೂಡ ಹೇಳಿದ್ರು ಅವರು, ನೋಡಿ ಈ ಊರಲ್ಲಿ ಮಹಾಲಕ್ಷ್ಮಿಯ ಜನ್ಮಸ್ಥಳ, ಹುಟ್ಟಿದ ಊರು, ಅವಳು ತಾನು ಬರ್ತೀನಿ ಅನ್ನೋ ಸೂಚನೆ ಮೇರೆಗೆ ಇಲ್ಲಿ ಅಮ್ಮನವರು ಕಡ್ಡಿ ಹಾಕ್ಸಿದ್ದು.
ಹಾಂ ಹಾಂ. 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 ಹಾಂ ಹಾಂ ಹಾಂ.
ಆ ಮರ ಇವತ್ತು ಇಷ್ಟು ಮಾತ್ರ ಬೆಳೆದಿದೆ.
ಹ್ಞೂ.
ಇವ್ರಿಗೆ ಅನುಭವ ಆಯ್ತಲ್ಲ ಅಲ್ಲಿ ಘಂಟಾನಾದ ಆಗಿದ್ದು, ಅದನ್ನು ಕೂಡ ಹೇಳಿದ್ರು.
ಹಾಂ. ಹಾಂ.
ಅದನ್ನು ಹೇಳಿಬಿಟ್ಟು ಅವರು ಹೊರಡೋ ಸಮಯದಲ್ಲಿ ಈ ಮರನ ತೋರಿಸ್ಬಿಟ್ಟು, ಈ ಮರನ ಅಂದರೆ ಅವ್ರು ಯಾವಾಗೇ ಬರಲಿ ಈ ಮರನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಹೊರಡ್ತಾರೆ ಅವರು.
ಹಾಂ. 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 ಹಾಂ.
ಆಮೇಲೆ ಮರದ ಬೇರುಗಳನ್ನೆಲ್ಲ ತಗೊಳ್ತಾರೆ.
ಹಾಂ.
ಅವ್ರು ಅವಾಗಲೇ ತೋರಿಸಿದ್ರು, ನಮಗೂ ಅದುವರೆಗೂ ಗೊತ್ತಿರಲಿಲ್ಲ ಇಲ್ಲಿ ಪಂಚಮುಖಿ ಆಕೃತಿ ಇದೆ ಅಂತೇಳಿ.
ಹಾಂ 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 ಅಮ್ಮ. ಹಾಂ.
ಆಗ ಹಿಂಗೆ ಹಿಡಿದು ತೋರಿಸಿದ್ರು, ನೋಡಿ ಇಲ್ಲಿ ಪಂಚಮುಖಿ ಆಕೃತಿ ಇದೆ, ದತ್ತಾತ್ರೇಯನ ವಾಸ ಇದೆ, ಮಹಾಲಕ್ಷ್ಮಿ ಎಲ್ಲ ದೇವರುಗಳ ವಾಸ ಕೂಡ ಇಲ್ಲೇ ಇದೆ, ತುಂಬ ಸಮೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹೊರಡ್ಬೇಕಾದ್ರೆ ಹೇಳ್ಬಿಟ್ಟು ಹೊರಟರು.
ಹಾಂ. ಹಾಂ. ಹಾಂ ಹಾಂ ಹಾಂ. ಹಾಂ. ಹಾಂ.
ಆಮೇಲೆ ಹೇಳಿದರು, ಮನ್ಮಥ ಸಂವತ್ಸರದಲ್ಲಿ ಮರದಲ್ಲಿ ಬದಲಾವಣೆ ಆಗುತ್ತೆ.
ಹಾಂ. ಹಾಂ ಹಾಂ, ಸರಿ ಅಮ್ಮ.
ಹೌದು, ಮರದಲ್ಲಿ ಯಾವ ಥರ ಬದಲಾವಣೆ ಆಯಿತು ಅಂದರೆ, ಮರ ಎರಡು ಭಾಗ ಇತ್ತಲ್ಲ ಇಲ್ಲಿ ತೋರಿಸಿದ್ನಲ್ಲ, ಆ ಒಂದು ಭಾಗ ಪೂರ್ತಿ ಹೊರಟೋಗ್ಬಿಡ್ತದು.
ಹಾಂ ಅಮ್ಮ.
ಆ ಹೋಗೋ ಮುಂಚೆ ನನಗೊಂದು ಸೂಚನೆ ಕೊಟ್ಟಿದ್ರು.
ಹಾಂ ಹಾಂ, ಸರಿ ಅಮ್ಮ. ಹಾಂ.
ಆ ಮರದಲ್ಲಿ ಅಂದರೆ ನಾನು ಸುಮ್ಮನೆ ಕುತ್ಕೊಂಡಿದ್ದೆ, ಕುತ್ಕೊಂಡಿದ್ದಾಗ ಅದೇ ಥರದಲ್ಲಿ ಪೂರ್ತಿ ಆ ಕಡೆ ನೋಡಿದಾಗ ಪೂರ್ತಿ ಹಣ್ಣು ಬಿಟ್ಟಿದ್ದೆ, ಈ ಕಡೆ ಮಾತ್ರ ಹಸಿರಿದೆ.
ಹಾಂ. ಹಾಂ. ಹಾಂ.
ಹಣ್ಣು ಬಿಟ್ಟು ಅದು ಮುಗಿದಾದ್ಮೇಲೆ ಅದು ಪೂರ್ತಿ ಹೊರಟೆ ಹೋಗ್ಬಿಡುತ್ತೆ ಅದು, ಆಯಿತಾ.
ಹಾಂ, ಹೊರ್ಟೋಯ್ತು. ಹಾಂ ಹಾಂ. ಹಾಂ. ಹಾಂ.
ಅದಾದಮೇಲಿಂದ ಒಂದೊಂದು ಸತಿ ಐದು ಸಲ ಹಣ್ಣು ಬಿಡುತ್ತೆ, ಒಂದೊಂದು ಸತಿ ಹತ್ತು ಸಲ ಅರ್ಧ ಭಾಗ ಹಣ್ಣು ಬಿಟ್ಟರೆ ಇನ್ನು ಅರ್ಧ ಭಾಗ ಚಿಗುರು ಹೊಡೆದಿರುತ್ತೆ.
ಹಾಂ ಹಾಂ. ಹಾಂ ಹಾಂ, ಓಕೆ, ಗೊತ್ತಾಯಿತು.
ಅದೆಲ್ಲ ಇದು ಹೇಳಿದ್ವಲ್ಲ, ಸತ್ಯತೆ ಅನ್ನೋದು ನಮಗೆ ಕಂಡಂತೆ ಇರುತ್ತೆ.
ಸತ್ಯತೆ.
ಆ ಒಂದು ವರ್ಷ ನಾವು ಅವರಿಗೆ ತೋರಿಸ್ಬೇಕು ಅಂತೇಳಿ ಫೋಟೋ ಎಲ್ಲ ತಕೊಂಡು ಮೈಸೂರಿಗೆ ಹೋಗಿದ್ದು ನಾವು.
ಹಾಂ. ಹಾಂ ಅಮ್ಮ.
ಈ ಥರ ಒಂದು ಗೋಜ ಅದ ಮನ್ವತ್ಸರ ಸ ನಾಮ ಸಂವತ್ಸರದಲ್ಲಿ ಇದಾಯ್ತಲ್ಲ, ವಿಶ್ವಾವಸು ಸಂವತ್ಸರ.
ಹಾಂ ಅಮ್ಮ. ಹಾಂ ಅಮ್ಮ.
ಈಗ ವಿಶ್ವಾವಸು ಸಂವತ್ಸರ.
ಹಾಂ ಹಾಂ.
ಈ ಸಂವತ್ಸರದಲ್ಲಿ ಮಹಾಲಕ್ಷ್ಮಿಗೆ ಪ್ರತಿಷ್ಠಾಪನೆಯಾಗಿ ಹದಿನಾರು ವರ್ಷ ತುಂಬಿತು.
ಹಾಂ ಹಾಂ ಅಮ್ಮ.
ಹದಿನಾರು ವರ್ಷ ತುಂಬುತ್ತಿದ್ದ ಹಾಗೆ ಪಂಚಮಿಯಿಂದ ಪೌರ್ಣಮಿಯವರೆಗೂ ಯಾಗ ಯಜ್ಞಾದಿಗಳು ನಡೆಸಬೇಕು ಅನ್ನೋದೊಂದು ಅವರ ಸೂಚನೆ.
ಹಾಂ. ಹಾಂ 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 ಅಮ್ಮ.
ಯಾಗ ಯಜ್ಞಾದಿಗಳು ಅಂತ ಹೇಳಿದ್ರೆ ಒಂದು ಯಾಗ ಮಾಡೋದಕ್ಕೇನೆ
ಕಷ್ಟ ಇರುತ್ತೆ ಇದರಲ್ಲಿ. ಹಾಂ ಅಮ್ಮ.
ಅಂಥದ್ರಲ್ಲಿ ಪಂಚಮಿಯಿಂದ ಪೌರ್ಣಮಿವರೆಗೂ ಅಂತಂದರೆ
ಸುಮಾರು ಎಂಟು ಹತ್ತು ದಿನ ಆಗುತ್ತೆ.
ಈಗ ಹದಿಮೂರು ದಿವಸ ಬಂದಿದೆ, ಹನ್ನೊಂದು ದಿವಸ ಬರ್ತಕ್ಕಂಥ ಜಾಗದಲ್ಲಿ ನಾವು ಪಂಚಮಿಯಿಂದ ಹಿಂದಿನ ದಿವಸದಿಂದನೂ ತೊಗೊಂಡ್ಬಿಟ್ರು.
ಹದಿಮೂರು ದಿನ. ಹಾಂ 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 ಅಮ್ಮ.
ಅಂದರೆ ಪ ಹದಿಮೂರು ಅಂದರೆ ಚತುರ್ಥಿಯಿಂದನೇ ತೊಗೊಂಡ್ರು.
ಹದಿಮೂರು ದಿನ.
ಯಾಕೆ ತೊಗೊಂಡ್ರು ಅಂದರೆ ಕಳಸ ಪೂಜೆ, ಗಂಗೆ ಪೂಜೆ ಅಂತೇಳಿ ತೊಗೊಂಡ್ರು.
ಹಾಂ ಹಾಂ
ಅಲ್ಲಿಗೆ ಹದಿಮೂರು ದಿವಸ ಬಂದ್ಬಿಡ್ತು ಈ ಸಲ.
ಹಾಂ
ಅಲ್ಲಿಂದ ಹಿಡಿದು ಪಂಚಮಿಯಿಂದ ಇವತ್ತಿಗೆ ಒಂಬತ್ತನೇ ದಿವಸ, ಇದು ಹದ್ ಹದಿನಾರು ವರ್ಷ ತುಂಬಿತು.
ಹಾಂ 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 ಅಮ್ಮ.
ಹದಿನಾರು ತುಂಬ್ತಾ ಇದ್ದಾಗೆ ಪಂಚಮಿಯಿಂದ ಪೌರ್ಣಮಿಯವರು ಯಾಗ ಯಜ್ಞಾದಿಗಳನ್ನು ಈ ಒಂದು ಇದಕ್ಕೆ ಸಲ್ಲಿಸಬೇಕು ಅನ್ನೋದಿತ್ತು.
ಹಾಂ ಹಾಂ ಹಾಂ
ಹಂಗಾಗಿ ಈಗ ಈ ಯಜ್ಞಾದಿಗಳನ್ನು ತಾಯಿ ಮಹಾಲಕ್ಷ್ಮಿ ಈಗ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ.
ಹಾಂ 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 ಅಮ್ಮ.
ಭಕ್ತಾದಿಗಳು ಅಂದರೆ ಸಹಕಾರ ಅನ್ನೋದು ಮುಖ್ಯ ಇರುತ್ತೆ ಇಲ್ಲಿ.
ಹಾಂ ಅಮ್ಮ. ಖಂಡಿತ.
ನೀವು ಕೆಲವೊಂದು ಹೇಳಿದ್ರಲ್ಲ, ಆ ಒಂದು ಯಜ್ಞಾದಿಗಳನ್ನು ಇದರಲ್ಲಿ ನಾವು ಬರೆದು ತಾಯಿಯಂತೆ ಒಂದು ಅಷ್ಟಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ, ಗರುಡ ಪೂಜೆ ಅಂತ ಹೇಳ್ಬಿಟ್ಟು, ವಾಸ್ತು ಪೂಜೆ, ಶ್ರೀಚಕ್ರ ಪೂಜೆ, ಇಂಥ ಪೂಜೆಗಳನ್ನೆಲ್ಲ ಇಟ್ಕೊಂಡು ಈ ಈ ಬಾರಿ ನಡೆಸ್ತಾ ಇದ್ದೀವಿ ನಡೆಸ್ತಾ ಇದ್ದೀವಿ ತಾಯಿ ನಡೆಸ್ತಾ ಇದ್ದಾರೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ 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 ಅಮ್ಮ.
ಹತ್ತನೇ ದಿವಸ ನಾಳಿಕ್ಕೆ ಇನ್ನೂ ಒಂದು ನಾಲ್ಕು ದಿವಸ ಇರುತ್ತೆ.
ಹಾಂ ಅಮ್ಮ. ಹಾಂ ಅಮ್ಮ.
ನಾಲ್ಕನೇ ದಿವಸ ಅಂದರೆ ಪೌರ್ಣಮಿ ದಿವಸ ಈ ಊರಿನ ಮದುವೆಯಾದ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಡಬೇಕು ಅನ್ನೋದು ಅವಳ ಸೂಚನೆ.
ಹಾಂ ಹಾಂ ಸರಿ ಅಮ್ಮ.
ಈ ಊರಿನ ಹೆಣ್ಣು ಮಕ್ಕಳಿಗೆ ಆ ದಿನ ಈ ಊರಿನ ಹೆಣ್ಣು ಮಕ್ಕಳಿಗೆ ನಾವು ಅಮ್ಮನವರ ಒಂದು ಆಸೆಯಂತೆ ಆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಹೆಣ್ಮಕ್ಳಿಗೆ ಓಕೆ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ.
ಇದಕ್ಕೆ ಒಂದು ಸಂತೋಷದಿಂದ ಎಲ್ಲರೂ ಭಾಗವಹಿಸ್ತಾರೆ.
ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ. ಹಾಂ
ಇಲ್ಲ, ಹನ್ನೊಂದು ಗಂಟೆ ಅಲ್ಲ, ಒಂಬತ್ತುವರೆ. ಯಾಕೆಂದರೆ ಅಲ್ಲಿ ಅಭಿಷೇಕ, ಅಲಂಕಾರ, ಪೂಜೆ, ಕಳಸ ಪೂಜೆ, ಅವತ್ತು ಸತ್ಯನಾರಾಯಣ ವಿಶೇಷ ಪೂಜೆ, ಹೆಣ್ಣು ಮಕ್ಕಳಿಗೆ ಒಂದು ಅರಿಶಿನ ಕುಂಕುಮದ ಪೂಜೆ ಇರುತ್ತೆ, ಯಜ್ಞ, ಈ ಒಂದು ಸಮರ್ಪಣಾ ಪೂಜೆ ಇದೆಲ್ಲ ಕೂಡ ಇರುತ್ತೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಅಮ್ಮ. ಹಾಂ ಸರಿ ಸರಿ. ಹಾಂ ಸರಿ ಅಮ್ಮ. ಹಾಂ
ಅದನ್ನು ಮತ್ತೆ ಮಧ್ಯಾಹ್ನದ ಮೇಲೆ ಬೆಣ್ಣೆ ಅಲಂಕಾರದ ಪೂಜೆ ಕೂಡ ಇರುತ್ತೆ.
ಸರಿ ಅಮ್ಮ.
ಈಗ ಹೇಳಿದ್ವಲ್ಲ, ಈ ಒಂದು ಅನುಭವ ನಾನು ಹೇಳಿದ್ದು ಕಡಿಮೆನೇ ಇದೆ.
ಗೊತ್ತಾಯ್ತಮ್ಮ.
ಜಾಸ್ತಿ ತಿಳ್ಕೋಬೇಕು ಅಂದರೆ ಅನುಭವನ ನಾನು ಎಲ್ಲೆಲ್ಲೋ ಹಿಂಗೆಂಗೋ ಬರ್ದು ಬರ್ದು ಇಟ್ಬಿಟ್ಟಿದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತಮ್ಮ.
ಅದು ಯಾಕೆ ಬರ್ದಿಟ್ಟಿದ್ದೀನಿ ಅಂದರೆ ಮನುಷ್ಯನಿಗೆ ಆಯಸ್ಸು ಅನ್ನೋದು ಗೊತ್ತಿರೋದಿಲ್ಲ.
ಖಂಡಿತ ಏನೋ ಒಂದು ಅದು ದಾಖಲೆ ಇರಬೇಕು ನಮ್ಮ ಅನುಭವ.
ನಾವು ಹೋದರೂ ಕೂಡ ನಮ್ಮ ಅನುಭವ ಇರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನನ್ಗೆ ಗೊತ್ತಿದ್ದು ಅಂದರೆ ನನಗಾದ ಅನುಭವಗಳನ್ನ ನಾನು ಎಲ್ಲೋ ಒಂದು ಕಡೆ ಬರ್ ಬರೆಯೋದು, ಏನೋ ಒಂಥರ ಮಾಡೋದು, ಸುಮ್ಮನೆ ಹಾಗೆ ಹಾಗೆ ಮಾಡ್ತಾ ಬಂದ್ಬಿಟ್ಟಿದ್ದೀನಿ ನಾನು.
ಹಾಂ ಅಮ್ಮ. ಖಂಡಿತ. ಹಾಂ ಅಮ್ಮ. ಹಾಂ ಸರಿ ಅಮ್ಮ.
ತಿಳ್ಕೊಬೋದು.
ಸರಿ ಅಮ್ಮ.
ಅಜ್ಜಿಯವ್ರು ಹೇಳಿದ್ದಿಷ್ಟು, ಮಹಾಲಕ್ಷ್ಮಿ ಅಲ್ಲಿ ಅಗ್ನಿ ಪ್ರವೇಶ ಆಗಿ ಅಲ್ಲಿ ಶಿಲಾಮೂರ್ತಿಯಾಗಿ ನೆಲೆ ನಿಂತು ಪುನಃ ಇಲ್ಲಿ ಬಂದು ಅವರ ನೆಲೆ ಅಂದರೆ ನಿಂತು ಹೋದ ಕಾರ್ಯನ ಮಾಡಿಸ್ಕೊತಾಳೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಬರ್ತಾರೆ. ಹಾಂ ಹಾಂ ಮತ್ತೆ ಅವ್ರು ಮಾಡಿಸ್ಕೊತಾರೆ ಅಂತ ಗೊತ್ತಾಯ್ತಮ್ಮ, ಗೊತ್ತಾಯ್ತು.
ಶುಭ ಕಾರ್ಯ ನಿಂತು ಹೋಗಿತ್ತಲ್ಲ, ಆ ಶುಭ ಕಾರ್ಯನ ಮತ್ತೆ ಮಾಡಿಸ್ಕೊತಾಳೆ ಅಂತ ಹೇಳ್ಬಿಟ್ಟು ನಮಗೆ ಸು ಹೇಳಿದ್ರು ಅದನ್ನು.
ಹಾಂ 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 ಅಮ್ಮ.
ಅದು ನಮಗೆ ಎಲ್ಲರೂ ಮಕ್ಕಳು, ವಿಶೇಷವಾಗಿ ತಾಯಿನೇ ಮಗು, ಅವಳೇ ಮಗು, ಅವಳ ಸೂಚನೆ ಅಂತ ನಾವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಅಮ್ಮ. ಹಾಂ ಅಮ್ಮ. ನಿಜ, ಖಂಡಿತ ಅಮ್ಮ.
ನಡೀತಾ ಇದೆ, ನಡೆಸ್ಕೊತಾ ಇದ್ದಾರೆ, ಹತ್ತಾರು ಜನ ಎಲ್ಲರೂ ಸೇರ್ತಾ ಇದ್ದಾರೆ.
ಹಾಂ ಅಮ್ಮ. ಸರಿ ಅಮ್ಮ.
ಅವ್ರವ್ರ ಅನುಭವ ಇಲ್ಲಿಗೆ ಬಂದು ಬರ್ತಕ್ಕಂಥ ಭಕ್ತರಿಗೆ ತಾಯಿ ಕನಸಲ್ಲಿ ಕಾಣಿಸ್ತಾರೆ.
ಹಾಂ ಅಮ್ಮ. ಹಾಂ ಅಮ್ಮ.
ಬಂದಂಥ ಭಕ್ತರಿಗೆ ಅವರು ಏ ಇಂಥ ಹಿಂಗಿದೆಯಾ ದೇವಸ್ಥಾನ ಅಂತ ಬಂದವರು ಒಂದು ಕ್ಷಣಕ್ಕೆ ಬಂದವರು ಒಂದು ಮಧ್ಯಾಹ್ನ ಇದ್ದೋಗ್ತಾರೆ.
ಹಾಂ ಅಮ್ಮ.
ಅವರಿಗೂ ಕೂಡ ಇಲ್ಲಿ ಏನಿದೆ, ಒಂದು ಅಮ್ಮನವರ ಒಂದು ಇರುವಿಕೆ ಯಾವ ಥರ, ಹೂವಿನ ಪರಿಮಳ ಬರ್ತದೆ, ತುಪ್ಪದ ಘಮ ಬರ್ತದೆ, ಯಾರೋ ನಮ್ಮನ್ನ ಮಾತಾಡಿಸ್ತಾ ಇದ್ದಾರೆ, ಹಿಂದ್ಗಡೆ ಯಾರೋ ನಮ್ಮನ್ನು ನಿಂತಿದ್ದಾರೆ, ಮುಂದ್ಗಡೆ ನಮ್ಮನ್ನು ನಿಂತಿದ್ದಾರೆ, ಈ ಥರದಲ್ಲೆಲ್ಲ ಅನುಭವ ಆಗುತ್ತೆ.
ಹಾಂ ಅಮ್ಮ. ಹಾಂ ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಹಾಂ. ಹಾಂ ಅಮ್ಮ.
ಆ ಆ ವಿಗ್ರಹ ಅಂದರೆ ಆ ತಾಯಿಯ ಒಂದು ಇದು ನೋಡ್ತಾ ಇರಬೇಕಾದ್ರೆ ಎದ್ದು ಬರ್ತಾ ಇದ್ದಾಳೆ ಅವಳು, ಈಗ ಮಾತಾಡ್ತಾಳೆ ಅನ್ನೋ ಥರದಲ್ಲಿ ಒಂದು ಅನುಭವ ಆಗ್ತಾ ಹೋಗುತ್ತೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ, ಖಂಡಿತ. ಹಾಂ ಅಮ್ಮ.
ಅದು ಹೇಳಿದ್ವಲ್ಲ,
ಹೇಳಿದ್ರೆ ಗೊತ್ತಲ್ಲ, ಇಲ್ಲಿ ಬಂದು ನೀವು ದೇವ್ರ ದರ್ಶನ ಪಡೆದ್ರೆ ಅದರ ಅನುಭವ ಖಂಡಿತ ಎಲ್ಲರಿಗೂ ಆಗುತ್ತೆ.
ದರ್ಶನ ಪಡಿಬೇಕು. ಈ ವಾತಾವರಣನ ನಾವು ಸುಮ್ಮನೆ ಹಿಂಗೆ ನೋಡಬಾರ್ದು, ಕತ್ತೆತ್ತಿ ನೋಡಬೇಕು, ಇಲ್ಲಿಂದ ಶಿಖರ ನೋಡಬೇಕು.
ವಾತಾವರಣ ಖಂಡಿತ. ಹಾಂ ಅಮ್ಮ.
ಇಲ್ಲಿಂದ ನಾ ಹೇಳಿದ್ನಲ್ಲ, ಒಂದು ಮರನ ನಾವು ಸೂಕ್ಷ್ಮವಾಗಿ ಸುಮ್ಮನೆ ಹಿಂಗೆ ನೋಡ್ತೀವಿ, ಏನೋ ಇದೆ ಅಂತ ನೋಡ್ತೀವಿ.
ಹಾಂ ಹಾಂ ಅಮ್ಮ. ಹಾಂ ಅಮ್ಮ.
ಆದರೆ ಮರನ ಸೂಕ್ಷ್ಮವಾಗಿ ನೋಡ್ತಾ ಬಂದರೆ ನೋಡಿ, ಇದು ಹೇಳಿದ್ವಲ್ಲ, ಈ ಒಂದು ಆ ಒಂದು ಇದು ನೋಡಿದಾಗ ಅತ್ತ ಇತ್ತ ದ್ವಾರಪಾಲಕರು ಕಂಡಂಗಾಗತ್ತೆ, ಮಧ್ಯದಲ್ಲಿ ಒಂದು ಇದೇ ಕಾಣಿಸ್ತದೆ.
ಹಾಂ ಅಮ್ಮ. ಹಾಂ, ಗೊತ್ತಾಯ್ತಮ್ಮ. ಹಾಂ ಅಮ್ಮ. ಖಂಡಿತ. ಹಾಂ ಅಮ್ಮ.
ಈಗ ಹೇಳಿದ್ನಲ್ಲ, ನಾವು ಅಂಗೈನ ಹಿಂಗೆ ಇಟ್ಕೊಂಡ್ಬಿಟ್ರೆ ಐದು ಬೆರಳುಗಳು ಯಾವ ಥರ ಇದೆಯೋ ಆ ಥರನೇ ಕಾಣಿಸುತ್ತೆ ಇದು.
ಹಾಂ ಅಮ್ಮ. ಹಾಂ ಹಾಂ. ಹಾಂ ಅಮ್ಮ.
ಅದೇ ವಿಶೇಷತೆ ಅನ್ನೋದು ಬಹಳ ಇದೆ ಇಲ್ಲಿ.
ಖಂಡಿತ ಖಂಡಿತ.
ಒಂದೊಂದು ಭಾಗ ನೋಡ್ಕೊಂಡು ಹೋದ್ರೂ ಒಂದೊಂದು ಒಂದು ಅನುಭವ, ಒಂದೊಂದು ಆಕೃತಿ, ಒಂದೊಂದು ಥರದಲ್ಲಿ ಕಾಣಿಸುತ್ತೆ.
ಹಾಂ, ಗೊತ್ತಾಯ್ತಮ್ಮ.
ಅವರು ಒಂದು ನುಡಿದಂತೆ ಇಲ್ಲಿ ತಾನಾಗೆ ಹತ್ತಿ ಮರ ಹುಟ್ಟಿರೋದು, ಜೋಡಿ ಮರಿ ಜೋಡಿ ಮರ ಹುಟ್ಟುತ್ತವೆ, ಜೋಡಿ ಹತ್ತಿ ಮರ ಹುಟ್ಟುತ್ತವೆ ಅಂತ ಹೇಳಿದರು.
ಹಾಂ ಹಾಂ. ಹಾಂ ಹಾಂ ಅಮ್ಮ. ಸರಿ ಸರಿ ಅಮ್ಮ. ಹಾಂ,
ಅದೇ ಥರದಲ್ಲಿ ಈಗ ಒಂದ್ರ ಪಕ್ಕ ಒಂದು ಹುಟ್ಟಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ಹುಟ್ಟಬೋದು.
ಖಂಡಿತ. ಹಾಂ ಅಮ್ಮ.
ಅಲ್ಲಿ ನೋಡಿ, ಒಂದ್ರ ಪಕ್ಕದಲ್ಲಿ ಇನ್ನೊಂದು ತಾನಾಗೆ ಹುಟ್ಟಿರೋ ಮರಗಳು.
ಅದೇ ಗೊತ್ತಾಯಿತು. ಹಾಂ ಅಮ್ಮ.
ಇನ್ನು ಬಿಲ್ಪತ್ರೆ ಮರನೂ ಅಷ್ಟೇ, ಗರ್ಭಗುಡಿಯಿಂದ ಒಂದು ಎಷ್ಟು ಹೆಜ್ಜೆಗೆ,
ಹಾಂ ಹಾಂ ಅಮ್ಮ.
ಮೂವತ್ತೊಂದು ಹೆಜ್ಜೆ.
ಮೂವತ್ತೊಂದು ಹೆಜ್ಜೆಗೋ ಇಲ್ಲ ಮೂವತ್ತ್ಮೂರು ಹೆಜ್ಜೆಗೋನ ಆ ಗರ್ಭಗುಡಿಯಿಂದ ಆ ಒಂದು ಬಿಲ್ಪತ್ರೆ ಮರ ಹಾಕಿರೋದು.
ಹಾಂ, ಗೊತ್ತಾಯ್ತಮ್ಮ. ಬಿಲ್ಪತ್ರೆ. ಹಾಂ ಹಾಂ ಹಾಂ.
ಇನ್ನು ಹುತ್ತ, ಆ ಹುತ್ತದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಸರ್ಪಗಳು ಸಾಕಷ್ಟು ಓಡಾಡ್ತವೆ.
ಹಾಂ ಅಮ್ಮ. ಹಾಂ ಅಮ್ಮ. ಹಾಂ ಹಾಂ ಅಮ್ಮ.
ಕೋಟೆ ಗಿಂಡಿ ಅಂತ ಹೇಳ್ಬಿಟ್ಟು ಊರೊಳಗಡೆ ಇದೆ ಇದು.
ಹಾಂ ಅಮ್ಮ. ಹಾಂ ಅಮ್ಮ.
ರಕ್ತ ಅಂದರೆ ಒಬ್ಬೊಬ್ಬರನ್ನಾಗೆ ಸಂಹಾರ ಮಾಡಿದಾಗ ರಕ್ತದ ಕೋಡಿ ಹರಿದಂಥ ಜಾಗನ ಕೋಟೆ ಗಿಂಡಿ ಅಂತೇಳಿ ಕರೀತಾರೆ ಇದನ್ನು.
ಹಾಂ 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 ಹಾಂ. ಸರಿ ಅಮ್ಮ.
ಇವತ್ತು ಸಿ ಕೋಟೆ ಎಲ್ಲ ಇತ್ತಂತೆ.
ಹಾಂ ಅಮ್ಮ.
ಇದು ಅಂದರೆ ಈ ಊರಿನ ಒಂದು ಪರಿಸರ ನಮಗೆ ಕಂಡದ್ದಂತೂ ಪೂರ್ತಿ ಇದರಲ್ಲಿ ಚಿತ್ರಣ ಇದೆ.
ಗೊತ್ತಾಯ್ತಮ್ಮ. ಹಾಂ ಅಮ್ಮ, ಸರಿ ಅಮ್ಮ.
ಇವು ಹದಿನೆಂಟು ವೀರ ಕಲ್ಲುಗಳು, ಒಂದು ಶಾಸನದ ಕಲ್ಲು, ಬಸವನ ಬೆಟ್ಟ.
ಹಾಂ ಅಮ್ಮ. ಹಾಂ ಅಮ್ಮ.
ಆ ಕೂಡ ಒಂದು ಪೂಜೆ ಪುನಸ್ಕಾರ ಮಾಡಬೇಕು ಅಂತ ಆದರೂ ಕೂಡ ಅವಳ ಒಂದು ಸೂಚನೆ ಮೇರೆಗೆ ನಡೆಸ್ಕೊಂಡು ಮಾಡಿಕೊಂಡು ಹೋಗ್ತಾ ಇರೋದು.
ಹಾಂ, ಸರಿ ಸರಿ ಅಮ್ಮ.
ಆಯಿತಾ? ಹಿಂಗಿದೆ ಈಗ ಕಾರ್ಯಕ್ರಮಗಳು.
ಹಾಂ ಅಮ್ಮ.
ಹದಿಮೂರು ದಿನದ ಕಾರ್ಯಕ್ರಮಗಳು ನಡೀತಾ ಇದೆ.
ನಡೀತಾ ಇದೆ.
ಈ ಒಂದು ನಿಮ್ಮಗಳ ಮೂಲಕದಲ್ಲಿ ಹತ್ತಾರು ಜನಕ್ಕೆ ಅಂದರೆ ಎಲ್ಲರಿಗೂ ಈ ವಿಚಾರ ತಿಳಿಬೇಕು.
ಸರಿ ಅಮ್ಮ. ಸರಿ ಅಮ್ಮ.
ಗೊರವನಹಳ್ಳಿ ಅಮ್ಮನ ಮೂಲ ಸ್ಥಳವೇ ಹಿರೇಗುಂಡಗಲ್ಲು.
ಸರಿ ಅಮ್ಮ.
ಹಿರೇಗುಂಡಗಲ್ಲಿ ಸತ್ಯತೆ ಅನ್ನೋದು ಇವತ್ತು ಸೂರ್ಯನ ರಶ್ಮಿಯಂತೆ ಬೆಳಗಬೇಕು.
ಹಾಂ ಅಮ್ಮ. ಹಾಂ ಅಮ್ಮ.
ಓಕೆ.
ಈ ಊರು ಇವತ್ತು ಅನ್ ಅಂದು ಸಂಪತ್ಭರಿತವಾಗಿದ್ದು ಇನ್ನು ಮುಂದೆ ಇದು ಕೂಡ ಸಂಪತ್ಭರಿತ ಆಗಬೇಕು.
ಹಾಂ ಅಮ್ಮ. ಹಾಂ. ಸಂಪಾದಿತ.
ಯಾವ ಥರ ಹಿರೇಗುಂಡಗಲ್ಲು ಅಂತಂದರೆ ಎಲ್ಲ ಎಲ್ಲೆಲ್ಲೋ ಒಂದು ಕಡೆ ಹೆಸರಿದೆ.
ಹಾಂ ಅಮ್ಮ. ಖಂಡಿತ.
ತುಮಕೂರು ಕೆರೆನಲ್ಲೂ ಒಂದು ಹೆಸರಿದೆ ಹಿರೇಗುಂಡಗಲ್ಲು ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಅಮ್ಮ.
ಒಂದು ಎರಡು ಮೂರು ಕಡೆ ನಾನು ನೋಡಿದ್ದೀನಿ.
ಹಾಂ
ಆ ಹಿರೇಗುಂಡಗಲ್ಲು ಅನ್ನೋದು ಎಲ್ಲೆಲ್ಲೋ ಒಂದು ಕಡೆ ಮಣ್ಣಲ್ಲಿ ಮುಚ್ಚಿದ ಕೆಂಡದಂತೆ ಇರೋ ಇರೋ ಅಂಥದ್ದು.
ಹಾಂ.
ಅದನ್ನು ಹೊಳಪಿಗೆ ತರಬೇಕು.
ಸರಿ ಅಮ್ಮ.
ಅದು ಅವಳ ಒಂದು ಮಹಿಮೆ, ಅವಳ ಒಂದು ಯಾವುದು ಕಾರ್ಯ ನಿಂತೋಗಿದೆ ಅಲ್ಲ, ಆ ಕಾರ್ಯನ ಪುನಃ ಪ್ರಾರಂಭ ಅಂದ್ರೆ ಆ ತಾಯಿ ಸೇವೆ ಅಂದರೆ ಅವಳು ಏನು ಕೋರಿಕೆ ಇಟ್ಟಿದ್ದಾಳಲ್ಲ ಅದನ್ನು ಎಲ್ಲರೂ ಸೇರಿಕೊಂಡು ಅವಳ ಒಂದು ಆಸೆನ ನೆರವೇರಿಸಬೇಕು.
ಸರಿ ಅಮ್ಮ. ಹಾಂ, ಪ್ರಾರಂಭ ಆಗಬೇಕು. ಹಾಂ, ಗೊತ್ತಾಯ್ತಮ್ಮ. ಸರಿ ಅಮ್ಮ.
ಮಹಾಲಕ್ಷ್ಮಿಯಾಗಿ ಮುದ್ದುರಾಜಮ್ಮಾಗಿ ಬಂದಿರೋಳು ಇವತ್ತು ಗರುಡ ಮಹಾಲಕ್ಷ್ಮಿಯಾಗಿ ಈ ಸ್ಥಳದಲ್ಲಿ ನೆಲೆ ನಿಂತ್ಕೊಂಡು ಅವಳ ಸೇವೆನ ಅವಳೇ ಮಾಡಿಸ್ಕೊತಿದ್ದಾಳೆ.
ಹಾಂ, ನಿಂತಿದ್ದಾರೆ ಅಮ್ಮ. ಖಂಡಿತ.
ಆಯಿತಾ? ಒಂದು ಇದು ಸಣ್ಣ ಮಕ್ಕಳು ಕೂಡ ಅದು ಯಾವ ಥರ ಕಾಣಿಸ್ತಾರೆ ಅನ್ನೋದನ್ನು ನಾವು ಹೇಳೋದಕ್ಕೆ ಅಸಾಧ್ಯ.
ಹಾಂ, ಅದೇ ಅದೇ ಗೊತ್ತಾಯ್ತು.
ಆ ಥರ ಅನುಭವ, ತುಂಬ ಅನುಭವಗಳಿದ್ದಾವೆ.
ಸರಿ ಅಮ್ಮ, ಧನ್ಯವಾದಗಳು, ತುಂಬ ಮಾಹಿತಿ ಕೊಟ್ಟರೆ.
ನಮಸ್ತೆ ಸರ್.
ತಮ್ಮ ಹೆಸರು ಅಮ್ಮ?
ರೇಣುಕಾ.
ನೀವು ಎಲ್ಲಿಂದ ಬಂದಿರೋದಮ್ಮ?
ಸರ್, ತುಮಕೂರಿಂದ ಬಂದಿದ್ದು.
ತುಮಕೂರಿಂದ. ತಾಯಿ ಬಗ್ಗೆ ಸ್ವಲ್ಪ ನಿಮ್ಮ ಅನುಭವ.
ಚೆನ್ನಾಗಿದೆ ಸರ್ ದೇವಸ್ಥಾನ, ತುಂಬ ಪ್ರಶಾಂತವಾಗಿದೆ. ನಾವು ಇವಾಗ ಒಂದೆರಡು ಸರಿ ನಮ್ಮ ಫ್ರೆಂಡ್ ಬಂದಿದ್ದರು, ಯಶೋಧ ಅವ್ರು ಕರ್ಕೊಂಬಂದಿದ್ರು.
ಹಾಂ ಅಮ್ಮ. ಹಾಂ ಅಮ್ಮ.
ಹಾಗಾಗಿ ನಮ್ಗೆ ಇದು ಪರಿಚಯ ಆಯಿತು.
ಹಾಂ ಅಮ್ಮ.
ಮಗಳು ನಾನು ಎಲ್ಲ ಬಂದಿದ್ವಿ.
ಹಾಂ ಅಮ್ಮ.
ತುಂಬ ಒಳ್ಳೆಯದಾಗಿದೆ ನಮಗೆ.
ಹಾಂ ಅಮ್ಮ.
ಬಂದವ್ರಿಗಂತೂ ಒಳ್ಳೇದಾಗೇ ಆಗುತ್ತೆ ಅನ್ನೋ ಗ್ಯಾರಂಟಿ.
ಹಾಂ ಅಮ್ಮ. ಹಾಂ ಅಮ್ಮ. ಮತ್ತು
ನಮ್ಮ ಮಗಳಿಗೆ ಸ್ವಲ್ಪ ಮದುವೆ
ಮದುವೆ ವಿಷಯದಲ್ಲೇ.
ಹಾಂ ಅಮ್ಮ.
ವಿಷಯದಲ್ಲಿ ಮದುವೆ ಎಲ್ಲ ಸೆಟ್ಟಾಯಿತು, ಎಲ್ಲ ಚೆನ್ನಾಗಾಗಿದೆ.
ಹಾಂ ಅಮ್ಮ.
ಇವಾಗ ಮದುವೆಗೆ ಒಂದು ಎಂಟು ತಿಂಗಳಾಯಿತು.
ಪ್ರತಿದಿನ ಬರ್ತಿರ್ತೀರಮ್ಮ ಇಲ್ಲಿಗೆ?
ಇಲ್ಲ, ಬರ್ತಾ
ಬರ್ತಾ ಇರ್ತೀವಿ.
ಹಾಂ ಅಮ್ಮ.
ಇರ್ತಾರೆ.
ಹಾಂ, ಬರ್ತಾ ಇರ್ತೀವಿ.
ಹಾಂ, ಬಂದು ಇಲ್ಲಿ ಸೇವೆ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀರ.
ಹಾಂ ಹಾಂ,
ಅವ್ರ ಮನಸ್ಸಲ್ಲಿ ಒಂದು
ಸರಿ ಅಮ್ಮ.
ಚೆನ್ನಾಗಿದೆ.
ಒಳ್ಳೆಯ ಹುಡುಗ ಸಿಗಬೇಕು ಅಂತ ಇತ್ತು.
ಹಾಂ ಅಮ್ಮ.
ಅವು ಅವರು ಥರನೇ ದೇವರು ಹೆಂಗೆ ಹೇಳಿದ್ರು ಅದೇ ಥರ ಪುಣ್ಯಗೆ ಸೆಟ್ಟಾಗಿ ಒಳ್ಳೆಯ ಲೈಫ್ ಸೆಟ್ಲ್ ಚೆನ್ನಾಗಿದ್ದಾರೆ.
ಹಾಂ ಹಾಂ, ಸರಿ ಅಮ್ಮ, ಓಕೆ. ಹಾಂ ಅಮ್ಮ, ಧನ್ಯವಾದ ಅಮ್ಮ. ಒಳ್ಳೆ.
ನಮಸ್ತೆ, ಚೇತನ್ ಅಂತ ಹೇಳಿ, ಇಲ್ಲೇ ಅಮಲಾಪುರ.
ತಮ್ಮ ಹೆಸರು ಸರ್? ಚೇತನ್ ಅಂತ. ತಮ್ಮದು ಯಾವ ಊರು ಸರ್? ಅಮಲಾಪುರ.
ನಾನು ಸುಮಾರು ಒಂದು ಮೂರರಿಂದ ನಾಲ್ಕು ವರ್ಷದಿಂದ ಬರ್ತಾಯಿದ್ದೀನಿ. ಬಂದು ಮೊದಲನೇ ದಿನದೇ ತುಂಬ ಪಾಸಿಟಿವ್ ಆಗಿ
ಹಾಂ ಸರ್.
ಅದು ಹೇಳ್ಕೊಳಕ್ಕೆ ಆಗಲ್ಲ ಅಷ್ಟು ಕೆಲಸದ್ದೇ ಆಗಲಿ, ಒಂದು ಅವತ್ತಿಂದನೂ ತಾಯಿ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ನಮಗೆಲ್ಲದರಲ್ಲೂ ಒಳ್ಳೇದು ಮಾಡೈತೆ.
ಆಯ್ತು. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮದುವೆನೂ ಅಷ್ಟೇ, ನಾವು ಅಂದ್ಕೊಂಡಂಗೆ ಅಮ್ಮವ್ರು ಪೂಜೆ ಹೇಳಿದರು.
ಹಾಂ ಸರ್. ಹಾಂ ಸರ್.
ಇಲ್ಲೇನು ಆ ಥರ ಹಿಂಗೆ ಹಿಂಗೆ ಅಂತ ಏನು ಅಷ್ಟೊಂದು ದುಡ್ಡು ಖರ್ಚು ಮಾಡಿಸೋದು ಆ ಥರ ಏನೂ ಇಲ್ಲ.
ಹಾಂ, ಆ ಥರ ಏನಿಲ್ಲ.
ಅಮ್ಮವ್ರಿಗೆ ಹೇಳ್ತಾರೆ ಈ ಸೇವೆ, ಅಮ್ಮಂಗೆ ಹೇಳ್ತಾರೆ ಈ ಸೇವೆ ಮಾಡಿರಿ ಅಂತ, ಅದು ಈ ಪೂಜೆ ಮಾಡಿರಿ ಅಂತ ಹೇಳ್ತಾರೆ, ಅದು ಮಾಡ್ಕೊಂಡು ಹೋಗ್ತೀವಿ.
ಒಳ್ಳೆ. ಹಾಂ ಸರ್. ಹಾಂ ಸರ್.
ಯಾವುದೇ ಥರದ್ದು ಇಲ್ಲಿ ಬೇರೆ ಕಡೆ ಎಲ್ಲ ಹೋದರೆ ಏನೂ ಇಲ್ಲ, ಅಷ್ಟೆ.
ಹಾಂ ಸರ್. ಬೇರೆ ಅಪೇಕ್ಷೆ ಏನೂ ಇರೋಲ್ಲ. ಬಂದು ತಾಯಿ ದರ್ಶನ ಮಾಡಿ ತಾಯಿ ಸೇವೆ ಮಾಡೋದೇ ಒಂದು ಪುಣ್ಯ.
ಹಾಂ, ಪುಣ್ಯ.
ಖಂಡಿತ ಸರ್. ಓಕೆ.
ಅಮ್ಮವ್ರು ಏನು ಹೇಳಿದ್ರೋ ಅದನ್ನು ಮಾಡ್ಕೊಂಡು ಹೋಗಿದ್ದೀನಿ ನಾನು.
ಹಾಂ ಸರ್.
ಅದು ಮಾಡ್ಕೊಂಡಿದ್ದ ತಕ್ಕನಾಗೆ ನಮ್ಮ ಮನೇಲಿ ಎಲ್ಲ ರೀತಿಯಲ್ಲೂ ಒಳ್ಳೇದಾಗೈತೆ.
ಹಾಂ ಸರ್. ಹಾಂ ಸರ್.
ನಮ್ಮ ಅಮ್ಮನೂ ಅಷ್ಟೇ ಬದುಕುಳಿಯಂಗೆ ಇರಲಿಲ್ಲ ನನ್ನ ಮದುವೆ ಟೈಮಲ್ಲಿ.
ಹಾಂ ಸರ್.
ಇಲ್ಲಿಂದ ಒಂದು ಕಳ್ಸದ ಕಾಯಿ ತೊಗೊಂಡೋಗ್ತೀವಿ ಮನೇಲಿ ಇಡೋಕ್ಕೆ.
ಹಾಂ ಸರ್.
ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಕೊಂಡಿದ್ವಿ.
ಹಾಂ ಸರ್.
ಅದನ್ನು ಕಳಸ ಉಡ್ಬಿಟ್ಟು ಅಲ್ಲಿಗೆ ಹೋಗ್ಬೇಕಿತ್ತು ಮದುವೆಗೆ. ನಮ್ಮ ಅಮ್ಮಂಗೆ ತೀರಾ ಸೀರಿಯಸ್ ಆಗ್ಬಿಟ್ಟಿತ್ತು, ಉಳಿಯಂಗೆ ಇರಲಿಲ್ಲ.
ಹಾಂ ಸರ್. ಹಾಂ ಸರ್.
ಅದು ಅಚಾನಕ್ ರೀತಿ ಒಂಥರ ಪವಾಡದ ರೀತಿಯೇ ಆ ಕಳಸ ಹೊಡಿರ್ತೀವಲ್ಲ, ಆ ಕಾಯಿಗೆ ತಾಯಿ ಕಳಸ ತೊಗೊಂಡೋಗಿ ಇಟ್ಟಿದ್ವಿ.
ಹಾಂ ಸರ್. ಹಾಂ ಸರ್.
ನಮ್ಮಮ್ಮ ಉಳಿಯಂಗೆ ಇರಲಿಲ್ಲ.
ಹಾಂ ಸರ್.
ಆ ಮದುವೆ ಆಗಿದ್ದೇ ಒಂಥರ ಪವಾಡ ನಮಗೆ.
ಹಾಂ ಹಾಂ ಸರ್.
ಅದು ಹೆಂಗಾಯ್ತು ಅಂದರೆ ಹೇಳೋಕ್ಕೆ ಆಗಲ್ಲ ಇವತ್ತು.
ಹಾಂ ಸರ್, ಹಾಂ ಸರ್, ಓಕೆ.
ಒಂಥರ ಮೈ ಕೂದಲೆಲ್ಲ ಜುಮ್ ಅಂತೈತೆ.
ಹಾಂ ಸರ್.
ನಮ್ಮಮ್ಮ ಉಳ್ಕೊಂಡ್ರು.
ಹಾಂ ಸರ್.
ನಮ್ಮ ಮನೇಲೂ ಅಷ್ಟೇ, ಮೊನ್ನೆ ಎಲ್ಲ ಪಾಪು ಆಯಿತು, ಅದನ್ನು ಕೇಳ್ಕೊಂಡಿದ್ವಿ.
ಹಾಂ ಸರ್.
ಅದು ಒಂದು ಮೂರು ನಾಲ್ಕು ವರ್ಷದಿಂದ ನಾನು ಬರ್ತಾಯಿದ್ದೀನಿ.
ಹಾಂ ಸರ್.
ನಮ್ಮ ಮನೇಲಿ ಎಲ್ಲ ರೀತಿಲೂ ಒಳ್ಳೆಯದೇ ಆಗಿರುತ್ತೆ ಇಲ್ಲಿಗೆ ಬರೋಕ್ಕೆ ಹ್ಞೂ ಇಲ್ಲಿಗೆ ಬಂದು ಅಮ್ಮನ ನಂಬಿ ಬಂದರೆ ಮಾತ್ರ ಕೈ ಬಿಡಲ್ಲ.
ಹಾಂ ಸರ್. ಹಾಂ ಸರ್. ಒಳ್ಳೆ ಪಾಸಿಟಿವ್. ಹಾಂ ಹಾಂ ಸರ್. ಖಂಡಿತ ಖಂಡಿತ ಸರ್.
ಇವತ್ತಿನೂ ಅಷ್ಟೇ, ಬೆಳಗ್ಗೆ ಎದ್ದು ಅಮ್ಮನಿಗೆ ನೆನೆಸ್ಕೊಂಡು ನಾವು ಆಚೆ ಹೋಗಿ ಮನೆಯಿಂದ ಆಚೆ ಹೋಗ್ತೀವಿ.
ಹಾಂ ಸರ್. ಹಾಂ ಸರ್.
ಏನೇ ಕಷ್ಟಗಳಿರಲಿ, ಏನೇ ಬರಲಿ, ಎಲ್ಲ ತಡೆ ಹಿಡಿದು ಅಮ್ಮ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಸರ್. ಸರಿ ಸರಿ ಸರ್, ಓಕೆ ಸರ್, ಧನ್ಯವಾದಗಳು ಸರ್.